ನಮಸ್ಕಾರ, ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ Kavi Samaya ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಶೋಭಾ ದಿನೇಶ್ ಉದ್ಯಾವರೆಯವರಿದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮನದ ಭಾವಗಳ ಪದಗಳಲ್ಲಿ ಕಟ್ಟಿ, ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ, ಓದುಗರ ಎದೆಗಿಳಿಸೋ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ Kavi Samaya. ನಾನು ಅನಿತಾ ಸಿಕ್ವೇರ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಮತ್ತೊಮ್ಮೆ ನಿಮ್ಮನ್ನು ಸ್ವಾಗತಿಸುತ್ತಿದ್ದೇನೆ.
Thank you.
ಕಾರ್ಯಕ್ರಮದ ಶುರುವಿನಲ್ಲಿ ನಿಮ್ಮದೊಂದು ಚಿಕ್ಕ ಪರಿಚಯ ಮಾಡಿಕೊಡಿ. ನಿಮ್ಮ ಹುಟ್ಟೂರು, ಕಲಿತಿರುವಂತಹ ಶಾಲಾ ಕಾಲೇಜುಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಮತ್ತು ನಿಮ್ಮ ಸಂಪೂರ್ಣ ಹೆಸರನ್ನು ಒಮ್ಮೆ ನೀವಾಗಿ ಹೇಳಿ.
ನಾನು ಶೋಭಾ ದಿನೇಶ್ ಉದ್ಯಾವರ ಅಂತ. ಸೊ ನಾನು ಹುಟ್ಟಿದ್ದು ಉದ್ಯಾವರ, ಉಡುಪಿಯ ಉದ್ಯಾವರದಲ್ಲಿ.
ಹ್ಞೂ
ಮತ್ತು ಶಿಕ್ಷಣ, ಪ್ರೌಢ ಶಿಕ್ಷಣ ಸರ್ಕಾರಿ ಹೈಸ್ಕೂಲಲ್ಲಿ ಮುಗಿಸಿದೆ ಉದ್ಯಾವರದಲ್ಲಿ.
ಹ್ಞೂ ಹ್ಞೂ
ಆನಂತರ P U C girls junior college Udupi ಅಲ್ಲಿ ಮುಗಿಸಿ, ಮತ್ತು ವೃತ್ತಿಪರ ಶಿಕ್ಷಣ ನಾನು ಕೆ ಎಮ್ ಸಿ manipal ಇಲ್ಲಿ ಮಾಹೆ manipal ಲ್ಲಿ ನರ್ಸಿಂಗ್ ತರಬೇತಿಯನ್ನು ಪಡೆದಿದ್ದೆ.
ಹ್ಞೂ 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 ಹ್ಞೂ
ಆಮೇಲೆ ಈಗ ನಾನೊಂದು ಇಪ್ಪತ್ತೈದು ವರ್ಷದಿಂದ ಎಸ್ ಡಿ ಎಮ್ ಆಯುರ್ವೇದ ಹಾಸ್ಪಿಟ್ಲಲ್ಲಿ ಅಲ್ಲಿ ಸ್ಟಾಫ್ ನರ್ಸಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಹ್ಞೂ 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 ಹಾಂ ಹಾಂ ಇಪ್ಪತ್ತೈದು ಎಷ್ಟು ವರ್ಷದಿಂದ?
ಇಪ್ಪತ್ತೈದು ವರ್ಷ ಆಯಿತು ಮೇಡಮ್ ಸರ್ವಿಸ್ ನನ್ನ.
ಇಪ್ಪತ್ತೈದು ವರ್ಷದಿಂದ ನರ್ಸಾಗಿ ಕೆಲಸ ಮಾಡ್ತಾ ಇದ್ದೀರಿ.
ಹಾಂ ಹಾಂ ಮೇಡಮ್, ಹೌದು
ಹಾಂ, ಈಗ ಉದ್ಯಾವರದಲ್ಲೇ ಇದ್ದೀರಿ. ಹುಟ್ಟಿದ್ದು ಇದ್ದಿದ್ದು ಎಲ್ಲ ಉದ್ಯಾವರನೇ.
ಉದ್ಯಾವರದಲ್ಲೇ ಇದ್ದೆ. ಉದ್ಯ ಉದ್ಯಾವರ ಮೇಡಮ್, ಹೌದು.
ಹಾಂ, ಕೆಲಸ ಸಹ ಅಲ್ಲಿ ಮಾಡ್ತಾ ಇದ್ದೀರಿ.
ಕೆಲಸ ಸಹ ಅಲ್ಲೇ ಮಾಡ್ತಾ ಇದ್ದೇನೆ. ಹಾಂ,
ಹಾಂ, ಮತ್ತು ಈ ಬರವಣಿಗೆಯಲ್ಲಿ ಆಸಕ್ತಿ ಎಂದಿನಿಂದ?
ಬರವಣಿಗೆಯಲ್ಲಿ ಅಂದರೆ ಮೊದಲಿಂದ ಸಹ ನನಗೆ ಒಂದು ಹೈಸ್ಕೂಲಲ್ಲಿ ಹೋಗ್ತಿರುವಾಗಲೇ ನಾನು ಸಣ್ಣ ಕವನ ಹಾಗೆ ಒಂದು ಬರೀತಿದ್ದೆ.
ಹ್ಞೂ
ಬಟ್ ಹೇಗೆ ಬರೆಯೋದು ಅನ್ನೋದು ಅಷ್ಟು ಒಂದು ವಿವರವಾಗಿ ಗೊತ್ತಿರಲಿಲ್ಲ, ಆದರೆ ಬರೀತಿದ್ದೆ.
ಹ್ಞೂ ಹ್ಞೂ ಗೊತ್ತಿರಲಿಲ್ಲ. ಹಾಂ ಹಾಂ
ಮತ್ತು ಓದು ಇದು ಪೇಪರ್, ಉದಯವಾಣಿ ಪೇಪರ್ ಆಗಲಿ ಅಥವಾ ತರಂಗ ಹಾಗೆ ಯಾವುದೇ ಪತ್ರಿಕೆಯಲ್ಲಿ ಎಚ್ ದುಂಡಿರಾಜ್ ಅವರದ್ದು ಹನಿಗವನ ಬರ್ತಾ ಇತ್ತು.
ಹ್ಞೂ ಹೌದು, ಹನಿಗವನಗಳು. ಹಾಂ ಹಾಂ ಹಾಂ
ಅದು ನಾನು ನಂಗೆ ತುಂಬ ಖುಷಿ ಕೊಡ್ತಿತ್ತು ಅವರ ಕವನ.
ಹಾಂ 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 ಹಾಂ
ಸೊ ನಾನು ಹಾಗೆ ನಾನು ಒಂದು ಕವನ ಅನ್ನೋದನ್ನೊಂದು ಬರೀಬೇಕು.
ಹ್ಞೂ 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 ದುಂಡಿರಾಜ್ ಅವರ ಕವನ ಪ್ರೇರಣೆ ಅಂದರೆ ಅದು ತುಂಬ ಅಷ್ಟು ಆಸಕ್ತಿಯಿಂದ ಓದ್ತಿದ್ರಿ.
ಹಾಂ, ತುಂಬ ತುಂಬ ಓದ್ತಾ ಇದ್ದೆ.
ಅಂದರೆ ಅದ್ರ ಆದರೂ ಮೊದಲು ಮೊದಲು ಬರೀತಿದ್ರಲ್ಲ, ಆಗ ದುಂಡಿರಾಜ್ ಅವರ ಕವನಗಳು ಇಲ್ಲ ಇಲ್ಲ ಅದು ಸುಮ್ಮನೆ ನೀವು ಹೀಗೆ ಬರೀತಾ ಇದ್ರಿ ಹೈಸ್ಕೂಲಲ್ಲಿ ಇರುವಾಗ.
ಇಲ್ಲ ಆಗ ಇಲ್ಲ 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 ಸುಮ್ಮನೆ ಹೀಗೆ, ಹಾಂ ಹೀಗೆ ಬರೀತಾ ಇದ್ದೆ ಹೈಸ್ಕೂಲಲ್ಲಿರುವಾಗ.
ಹಾಂ ಹಾಂ,
ಸುಮ್ಮನೆ ಒಂದು ನಾಲ್ಕು ಲೈನ್ ಹಾಗೆ ಬರೆಯೋದು,
ಯಾಕೆ ಅನಿಸ್ತಿತ್ತು ನಿಮಗೆ ಹಾಗೆ ಬರಿಬೇಕಂತೇಳಿ?
ಸುಮ್ಮನೆ ಬರೆಯೋದು.
ಅಂದರೆ ಈಗ ಗೊತ್ತಿರಲಿಲ್ಲ ಅಂತ ಹೇಳಿದ್ರಿ, ಸುಮ್ಮನೆ ಅಂತ.
ಹೌದು,
ಅಂದರೆ ಸುಮ್ಮನೆ ಅಂತ ಹೇಳಿ ಏನು ಬರೋದಿಲ್ಲ, ಏನೋ ಒಂದು ಬರೀತಾ ಇದ್ರಿ ಅಂತ ಅನಿಸ್ತಿದೆ.
ಹಾಂ ಹಾಂ ಇತ್ತು.
ಅದು ಹೇಗೆ ಅನಿಸ್ತಿತ್ತು ನಿಮಗೆ ಬರಿಬೇಕು ಅಂಥೇಳಿ?
ಬ ಅಂದರೆ ಈ ನಮ್ಮ ಇದು ಟೆಕ್ಸ್ಟ್ ಬುಕ್ಕಲ್ಲಿ ಕೆಲವು ಹಾಡುಗಳಿರ್ತಿತ್ತವು.
ಹಾಂ ಹಾಂ ಹಾಂ, ಕರೆಕ್ಟ್. ಹಾಂ, ಅದೇ, ಯಾಕಂದರೆ ಯಾವುದಕ್ಕಾದ್ರೂ ಒಂದು ಪ್ರೇರಣೆ ಅಂತ ಇರುತ್ತೆ, ಸುಮ್ಮನೆ ಇರಲ್ಲ, ಅದೊಂಥರ ಕುತೂಹಲ ಇರುತ್ತೆ, ಮೊದಲು ಹೇಗೆ ಬಂತು ಅನ್ನುವಂಥದ್ದೊಂದು ಇರುತ್ತೆ.
ಸೊ ಹಾಗೆ ಅದನ್ನು ನೋಡಿ. ಹೌದು, ಹಾಂ ಹಾಂ ಹಾಂ
ಅಂದರೆ ನಿಮಗೆ ಪಠ್ಯಪುಸ್ತಕದಲ್ಲಿ ಇರುವಂಥದ್ದು.
ಹಾಂ ಅದರಲ್ಲಿರುವ ಸಣ್ಣ ಹಾಡುಗಳಾಗಲಿ ಹಾಗೆ ಅದರ ಮೇಲೆ ಒಂದು ಬ
ಹ್ಞೂ ಹ್ಞೂ ನಿಮಗೆ.
ಅದನ್ನು ಓದುವಾಗ ಅದರಷ್ಟಕ್ಕೆ ಅಂದ್ರೆ ಗೊತ್ತಿಲ್ಲದೆ ಬರೀತಾ ಇದ್ರಿ.
ಸುಮ್ಮನೆ ಒಂದು ಕೈ ತನ್ನಷ್ಟಕ್ಕೆ ಆಮೇಲೆ ಮುಂದಕ್ಕೆ ಹೋಗ್ತಾ ಸಹ
ಆಗ ಹೈಸ್ಕೂಲಲ್ಲಿ ಇದ್ದಾಗ ಬರ್ದಿದ್ನ ನಿಮ್ಮ ಟೀಚರ್ಗಳಿಗೆಲ್ಲ ಯಾರಿಗಾದ್ರೂ ತೋರಿಸ್ತಿದ್ರ? ನೀವು ಸುಮ್ಮನೆ ಬರ್ದು ಇಡ್ತಾ ಇದ್ರಿ?
ಬರ್ದು ಇಡ್ತಾನೆ ಇರ್ಲಿಲ್ಲ, ಸುಮ್ಮನೆ ಎಲ್ಲ ಒಂದು ಒಂದು ಬರ್ದು ಇಡ್ತಾ ಇದ್ದೆ, ರಫ್ ಬುಕ್ ಅಲ್ಲಿ ಒಂದು ಬರೆಯೋದು, ಮತ್ತೆ ಅದು ಇಲ್ಲ,
ಹಾ ಎಲ್ಲ ಒಂದ್ ಕಡೆ ಅದನ್ನ ಯಾರು ಗಮನಿಸಿಲ್ವಾ? ಫ್ರೆಂಡ್ಸ್ ಸಹ ಕೇಳ್ತಿರ್ಲಿಲ್ಲ ಇದೇನು ಬರ್ದಿಡ್ತಿದ್ಯಾ ಅಂತ ಹೇಳಿ? ಇಲ್ಲ ಸುಮ್ಮನೆ ಬರೀತಿದ್ರಿ, ಬಿಸಾಕ್ತಿದ್ರಿ.
ಇಲ್ಲ ಇಲ್ಲ, ಹೌದು.
ಹಾ ಹಾ ಹಾ. ನಂತರ ಹೇಗೆ
ನಾನು ಹೈಸ್ಕೂಲಲ್ಲಿರುವಾಗಲೇ ಒಂದು ಸಣ್ಣ ಒಂದು ಪ್ರಹಸನದ ಹಾಗೆ ಹಾಗೆ ಒಂದು ನಾನೇ ಬರ್ದಿದ್ದೆ, ಅದನ್ನು ಆಡಿಸಿದ್ದೆವು ಸಹ ನಾವು.
ಓ, ಹೈಸ್ಕೂಲಲ್ಲಿ
ಹೈಸ್ಕೂಲಲ್ಲಿರುವಾಗಲೇ.
ಅದಕ್ಕೆ ಪ್ರೇರಣೆಯಾಗಿ ಯಾರಿದ್ರ?
ಹಾಗೆಲ್ಲ ಎಂತಿಲ್ಲ, ಅಷ್ಟೆಲ್ಲ ಇರ್ಲಿಲ್ಲಲ್ಲ ಮೇಡಮ್ ಆಗೆಲ್ಲ ಪ್ರೇರಣೆಗಳು ಅಷ್ಟು ಇರ್ಲಿಲ್ಲ.
ಇರ್ಲಿಲ್ಲ. ಟೀಚರ್ಗಳಿಗೆಲ್ಲ ಏನಾದ್ರು ತೋರ್ಸೋದೆಲ್ಲ ಮಾಡ್ತಿರ್ಲಿಲ್ಲ, ನೀವಾಗೆ ಮಾಡಿದ್ರಿ, ಅದೇ ನಿಮ್ಗೆ ಪ್ರೇರಣೆ ಅಂತ ಹೇಳಿ ಬಂತು. ಮತ್ತೆ ಹೇಗಿದು ಮುಂದುವರಿಯಿತು?
ಮತ್ತೆ ನಾನು ಹೈಸ್ಕೂಲ್ ಆಮೇಲೆ ಕಾಲೇಜಲ್ಲಿ ಸಹ, ಅಂದರೆ ಅಲ್ಲಿ ನನ್ನ ಕಾಲೇಜಲ್ಲಿ ಅದೇ ವಸಂತಿ ಅಂಬಲ್ಪಾಡಿ ಅವರು ಈಗ ಅವರು ದೊಡ್ಡ ಕವಿಯತ್ರಿ, ಅವರು ನನ್ನ ಕ್ಲಾಸ್ಮೇಟ್, ಅಂದರೆ ನಮ್ಮದು ಇದು ಚೇಂಜ್ ಆಗಿತ್ತು. ಸೊ ಅವರು ಈ ಸ್ಟೇಜಲ್ಲಿ ನಿಂತು ಕವನ ವಾಚನ ಆಗಲೇ ಅವರು ಮಾಡ್ತಿದ್ರು. ಸೊ ಆಗ ನಮಗೆ ಮುಂದೆ ಹೋಗುವಷ್ಟೆಲ್ಲ ಧೈರ್ಯಗಳು ಇರಲಿಲ್ಲ, ಸುಮ್ಮನೆ ನೋಡ್ತಿದ್ದೇವೆ ಅವರೆಲ್ಲ. ನಾವು ಕಾಲೇಜಲ್ಲಿ ಇದ್ದೇವೆ ಇಲ್ವಾ ಅಂತ ಸಹ ನಮಗೆ ಯಾರಿಗೂ ನಾವು ಐಡೆಂಟಿಫೈ ಆಗ್ತಾ ಇರಲಿಲ್ಲ, ಬಟ್ ಅವರನ್ನೆಲ್ಲ ನೋಡ್ತಿದ್ದೆವು. ಮತ್ತೆ ನಾನು ಕಾಲೇಜ್ ಆಯಿತು, ಆನಂತರ ಮತ್ತೆ ಸಹ ನಾನು ವೃತ್ತಿ ಜೀವನಕ್ಕೆ ಬಂದಾಗ ಸಹ ಮೊದಲೆಲ್ಲ ಬರೀತಾ ಇರಲಿಲ್ಲ, ನಂತರ ಸುಮ್ಮನೆ ಒಂದು ಕತೆಗಳನ್ನು ಬರೀತಾ ಇದ್ದೆ. ಅದು ಸಹ ಅಷ್ಟೇ, ಕೆಲವೊಮ್ಮೆ ಅದು ಅರ್ಧ ಕತೆಯಾಗಿ ಉಳಿದು ಹೋಗ್ತಿತ್ತು, ಕೆಲವೊಮ್ಮೆ ಬರೀತಾ ಇದ್ದೆ, ಯಾರಿಗೂ ಎಲ್ಲಿಯೂ ಅದನ್ನು
ಹಾಗೆ ಇರ್ತಿತ್ತು. ಹೇಳ್ತಿರ್ಲಿಲ್ಲ. ಅಂದ್ರೆ ನಿಮ್ಗೆ ಬರೀಲೇಬೇಕನ್ನುವಂತಹ ಇದ್ರಿಂದ ನೀವು ಬರೀತಿರ್ಲಿಲ್ಲ?
ಹಾಂ ಹಾಂ, ಸುಮ್ಮನೆ ಅಷ್ಟೇ ಬರೀತಿದ್ದೆ.
ನಿಮ್ಮಷ್ಟಕ್ಕೆ ನೀವು ಬರೀತಾ ಇದ್ರಿ, ಮತ್ತೆ ಹಾಗೆ ಬರ್ದಿದ್ದನ್ನು ಇಡ್ತಾ ಇದ್ರಿ?
ಬರೆದು ಇಡುದು ಇಲ್ಲ, ಅದು ಅರ್ಧ ಬರ್ದಿದ್ರು ಸಹ ಅದನ್ನು ಬಿಸಾಡಿಯೇ ಬಿಡುದು, ಹಾಂ, ಅಂದರೆ ಅದೊಂದು ಏನೋ ಆಗಬೇಕು ಅನ್ನೋದೊಂದು
ಹಾ, ಬಿಸಾಕುವಂಥದ್ದು. ಅಂದ್ರೆ ನಿಮ್ಗೆ ಅಲ್ಲಿ ಆತ್ಮವಿಶ್ವಾಸನೇ ಇರ್ಲಿಲ್ಲ, ಇದೇನು ಬರೀತೇನೆ ಯಾರಾದ್ರೂ ಓದಿದ್ರೆ ಏನ್ ಅನ್ಕೊಳ್ಬಹುದು ಅನ್ನುವಂಥದ್ದೊಂದು ಬರ್ತಿತ್ತು ಅನ್ಸುತ್ತೆ. ಹಾ, ಮತ್ತೆ ಹೇಗೆ ಮುಂದುವರಿಯಿತು?
ಮತ್ತೆ ಅನಂತರ ನಾ ಕಾಲೇಜ್ ಆಯಿತು, ಆಮೇಲೆ ಅದೇ ವೃತ್ತಿ ಶಿಕ್ಷಣ ವೃತ್ತಿಪರದಲ್ಲಿ ಸಹ ನಾನು ಅಷ್ಟು ಅದನ್ನು ಗಮನಿಸಿಲ್ಲ. ಆಮೇಲೆ ನಂತರ ಮುಂದೆ ಹೋಗ್ತಾ ಒಂದು ಕಳೆದ ಒಂದು ಏಳೆಂಟು ವರ್ಷದಿಂದ ಹಾಗೆ ಸಣ್ಣ ಕವನ ಬರಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಯಾವುದೋ ಒಂದು ಚಿತ್ರ ನೋಡಿ ಬರೆಯೋದಾಗಲಿ ಅಥವಾ ಕೆಲವು ಬಳಗಗಳೆಲ್ಲ ಸ್ಟಾರ್ಟ್ ಆದವ ಎಲ್ಲ, ಆದರೆ ಅದು ನಾನು ಕವಿಗಳು ಇರುವ ಬಳಗದಲ್ಲಿ ಇರಲಿಲ್ಲ, ಕಲಾವಿದರ ಒಂದು ಬಳಗದಲ್ಲಿದ್ದೆ. ಅಲ್ಲಿ ಸ್ವಲ್ಪ ಕೆಲವು ಚಿತ್ರಗಳ ಮೇಲೆ ಏನೋ ಒಂದು ಸಣ್ಣ ಕವನ ಬರ್ದಾಗ ಅದಕ್ಕೆ ಸ್ವಲ್ಪ ಲೈಕ್ಸ್ ಎಲ್ಲ ಬರ್ತಾ ಇತ್ತು. ಆದರೆ ಅದೊಂದು ಒಂದು ಕರೆಕ್ಟ್ ಒಂದು ಕ್ರಮ
ಬರಹಗಾರರ ಬಳಗ ಅಲ್ಲ, ಬೇರೆ ಬಳಗದಲ್ಲಿ ನೀವು ಬರ್ದಿದ್ದನ್ನು ಧೈರ್ಯದಲ್ಲಿ ಹಾಕಿದಿರಿ.
ಹೌದು, ಆ ಚಿತ್ರದ ಮೇಲೆ ಒಂದು ನಾನು
ಅದೇ ಮೊದಲು ಅನ್ಸುತ್ತೆ ನೀವು ಹಾಕ್ಲಿಕ್ಕೆ ಶುರು ಮಾಡಿರುವಂತದ್ದು.
ಅವರ ಕಲಾವಿದನ ಬಗ್ಗೆ ಆಗಲಿ ಅಥವಾ ಆ ಚಿತ್ರದ ಬಗ್ಗೆ ಆಗಲಿ ನಾನು ಸ್ವಲ್ಪ ಕಮೆಂಟ್ ಮಾಡುವುದನ್ನು ಸ್ವಲ್ಪ
ನೀವು ಕಾವ್ಯಾತ್ಮಕವಾಗಿ ಮಾಡ್ತಾ ಇದ್ರಿ.
ಹಾಂ, ಹಾಗೆ ಅಲ್ಲಿ ಸ್ವಲ್ಪ ನನಗೆ ಲೈಕ್ಸ್ ಬಂದಾಗ ಚೆನ್ನಾಗಿ ಹಾಂ ಆಮೇಲೆ ಸ್ವಲ್ಪ ಬರಿಬೇಕು ಬರೆಯುವ.
ಹಾಂ ಹಾಂ, ಖುಷಿ ಆಯಿತು. ಓ ಹಾಂ ಹಾಂ ಹಾಂ, ನೋಡಿ, ಒಬ್ಬೊಬ್ಬರು ಕವಯಿತ್ರಿಯರು ಒಂದೊಂದು ರೀತಿ ಮುಂದಕ್ಕೆ ಬರ್ತಾರೆ.
ಹಾಂ
ಅದು ಪ್ರೇರಣೆ ಒಂಥರ ಖುಷಿ ಅನ್ಸುತ್ತೆ. ಹೇಗೆ ಈಗ ನಿಮ್ಗೆ ನೀವು ನೋಡಿ ಗ್ರೂಪಲ್ಲಿ ಹಾಕಿರುವಂಥದ್ದು, ಅದು ಯಾರಿಗೋ ಪ್ರೋತ್ಸಾಹಿಸಲಿಕ್ಕೆ ನೀವು ಬರೆದಿರುವಂತಹ ಕವನ.
ಹೌದು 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 ಹಾಂ ಮ್ಯಾಮ್ ಹೌದು
ಅಂದರೆ ಆ ಥರ ಬರೀತಾ ಇದ್ರಿ, ತುಂಬ ಜನ ಇಷ್ಟಪಡ್ತಾ ಇದ್ರು, ಅದೇ ನಿಮಗೆ ಪ್ರೇರಣೆ ಆಯಿತು.
ಆಯಿತು. ಹಾಂ ಆ ನಂತರ ನಾನು ಅದು ನನ್ನ ಕೆಲಸದ ಅಲ್ಲಿ ಒಬ್ಬಳು ಹುಡುಗಿ ಜಾಯಿನ್ ಆದ್ಲು, ಅದು ಸರಿತಾ ಅಂಬರೀಷ್ ಅಂತ.
ಹಾಂ, ನಂತರ ಹ್ಞೂ ಹಾಂ ಹಾಂ, ವೃತ್ತಿ ಸಮಯದಲ್ಲಿ ಅಂತ ಹೇಳ್ತೆ.
ಸೊ ಅವರ ವೃತ್ತಿ ಹಾಂ ವೃತ್ತಿ ಸಮಯದಲ್ಲಿ ಅಂದರೆ ಅದು ಇತ್ತೀಚೆಗೆ ಒಂದು ಮೂರು ವರ್ಷದ ಹಿಂದೆ.
ಹಾಂ, ಮೂರು ವರ್ಷ ಹಿಂದೆ. ಹಾಂ, ಅವರು ಕವಿ ಸಮಯದಲ್ಲಿ ಭಾಗವಹಿಸಿದ್ರಲ್ಲ.
ಸೊ ಅವಳದ್ದು ಸ್ಟೇ ಬರೆದ ಭಾಗವಹಿಸಿದ್ರು ಮೇಡಮ್.
ಹೌದು. ಹಾಂ
ಅವರ ಮುಖಾಂತರ ನಾನು ಒಂದು ಬಳಗಕ್ಕೆ, ಕವಿಯ ಕವಿ ಬಳಗಕ್ಕೆ, ಅಂದರೆ ಭತ್ತದ ತೊರೆ ಸ್ನೇಹ ಬಳಗ, ಅದಕ್ಕೆ ಪರಿಚಯ ಆಯಿತು ನನಗೆ.
ಹಾಂ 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 ಹಾಂ
ಸೊ ಅವರೇ ನನ್ನನ್ನು ಅಲ್ಲಿಗೆ ಪರಿಚಯಿಸಿದರು. ಅದರಲ್ಲಿ ಹೋದ ಮೇಲೆ ನನಗೆ ಕವನ ಹೇಗೆ ಬರೆಯುವುದು, ಚುಟುಕು ಹೇಗೆ ಬರೆಯುವುದು, ಹನಿಗವನ ಹೇಗೆ ಬರೆಯುವುದು, ಯಾ ಹಾಯ್ಕು ರಚನೆ ಆಗಲಿ ಅಥವಾ ವಚನ ಹೇಗೆ ಬರೆಯುವುದು, ಆ ಪ್ರತಿಯೊಂದು ಸಹ ನಾನು ಅದು ಹೇಗೆ ಬರೆಯುವುದು ಹೇಗೆ ಅನ್ನೋದು ನನಗೆ ಗೊತ್ತಾದದ್ದೇ ಅಲ್ಲಿ, ಅದರಲ್ಲಿ ಆ ಬಳಗದಿಂದ.
ಹಾಂ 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 ಓಹೋ. ಹ್ಞೂ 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 ಗ್ರೂಪಲ್ಲಿ.
ಅಲ್ಲಿ ಒಳ್ಳೆ ಕವಿ ಕವಿಗಳೆಲ್ಲ ಇದ್ದಾರೆ ಆ ಬಳಗದಲ್ಲಿ.
ಹೌದು ಹೌದು ಹೌದು, ಹೆಚ್ಚಾಗಿ ಕೊರೋನಾ ಸಮಯದಲ್ಲಿ ಅಲ್ವಾ?
ಹಾಂ ಹಾಂ ಮೇಡಮ್. ಸೊ ನಾನು ಹಾಂ ಅದರ ಇತ್ತು.
ಕೊರೋನಾ ಸಮಯದಲ್ಲಿ ಎಷ್ಟೋ ಬಳಗಗಳು ಬಂದು ಗೊತ್ತಿಲ್ಲದೆ ಸೇರ್ಕೊಂಡಿರುವಂಥದ್ದು, ಆಗ ಪ್ರೇರಣೆ ಆಗಿರುವಂಥದ್ದು.
ಹೌದು ಹಾಂ ಹೌದು ಹೌದು ಹಾಂ ಹೌದು.
ಹಾಂ,
ಅದರಿಂದ ನಂತರ ನಾನು ಬರೆದು ಅದರಲ್ಲಿ ಸ್ಪರ್ಧೆಗೆ ಭಾಗವಹಿಸಲಿಕ್ಕೆ ಸ್ಟಾರ್ಟ್ ಶುರು ಮಾಡಿದೆ.
ಬರೀಲಿಕ್ಕೆ ಶುರು ಮಾಡಿದ್ರಿ. ಹಾಂ ಹಾಂ ಹಾಂ, ಈಗ ಮೊದ ಮೊದಲು ಬರ್ದಿದ್ದೆಲ್ಲ ಗ್ರೂಪಿಗೆ ಹಾಕ್ತಿ, ಮೊದಲೆಲ್ಲ ಗ್ರೂಪಿಗೆ ಹಾಕಿದ್ರಂದ್ರಿ, ಅಂದರೆ ಬರಹಗಾರರಲ್ಲದ ಬಳಗದಲ್ಲಿ ಹಾಕಿದ್ರಿ ಅಂತ ಹೇಳಿದ್ರಿ.
ಹಾಗೆ ಬರಿತಾ ಬರಿತಾ ಏನೋ ಬರ್ಕೊಂಡು ಹೋದೆ. ಹಾಂ ಹಾಂ ಅಲ್ಲಿ ಹಾಕ್ತಿದ್ದೆ. ಹೌದು
ನಂತರ ದಿನಗಳಲ್ಲಿ ಬರೀತಿದ್ರಲ್ಲ, ಆ ಗ್ರೂಪಿಗೆ ಹಾಕಬೇಕಾದ್ರೆ ಯಾರಿಗಾದ್ರೂ ತೋರಿಸ್ತಿದ್ರಾ?
ಹೌದು. ಇಲ್ಲ ಇಲ್ಲ, ಹಾಗೆ ನಾನು ಡೈರೆಕ್ಟಾಗಿ ಬರಿತಿದ್ದೆ ಬರೀತಿದ್ದೆ.
ಹಾಗೆ ಒಬ್ಬರೇ ಬರೆದು ನೀವೇ ಡೈರೆಕ್ಟಾಗಿ ಹಾಕ್ತಾ ಇದ್ರಿ.
ಹಾಂ
ಮೊದಲು ಯಾವ ಗ್ರೂಪ್ನಲ್ಲಿ ನೀವು ಭಾಗವಹಿಸಿದ್ರಿ?
ಭತ್ತದ ತೊರೆ ಸ್ನೇಹ ಬಳಗ ಅಂತವೇ ನಾನು ಅದಕ್ಕೆ ನಾನು ಮೊದಲು.
ಗುಂಪಿನಲ್ಲಿ? ಬತ್ ಹಾಂ ಹಾಂ ಹಾಂ, ಅದೇ ಮೊದಲು ನೀವು ಸೇರಿರುವಂಥದ್ದು.
ಅದರಲ್ಲಿ ನನಗೆ ಏನಾಯ್ತು ಹೇಳಿದ್ರೆ, ಪರ್ಕಳದ್ದು ಶಂಕರ ಕುಲಾಲ್ ಸರ್ ಅಂತ ಅವರು ನನಗೆ ಸ್ವಲ್ಪ ಅನಿಸಿತು, ಇವರು ಅಂದರೆ ಮಾಸ್ಟ್ರು ಅಂತ ಗೊತ್ತಾಯ್ತು.
ಹಾಂ, ಹ್ಞೂ, ಮಾಸ್ಟ್ರ್ ಅಂತ. ಹಾಂ
ನೋಡುವ ಸ್ವಲ್ಪ ಅವರ ಮಾರ್ಗದರ್ಶನ ತಗೊಳ್ಳುವ ಅಂತ ಅನಿಸಿಕೊಂಡೆ.
ಹಾಂ,
ನಿಜವೇ ಹೇಳಬೇಕಂದ್ರೆ ನನಗೆ ಒಂದು ಅದಕ್ಕೆ ಶೀರ್ಷಿಕೆ ಹೇಗೆ ಬರಿಬೇಕು ಅನ್ನೋದು ಗೊತ್ತಿರಲಿಲ್ಲ.
ಬರಿಬೇಕಂತ ಗೊತ್ತಾಗ್ತದೆ.
ಸೊ ಅವರು ಶೀರ್ಷಿಕೆ, ಸರ್ ಶೀರ್ಷಿಕೆ ಹೇಗೆ ಕೊಡೋದು ಇದಕ್ಕೆ ಅಂತ ಕೇಳಿದೆ.
ಹ್ಞೂ, ಹಾಂ,
ಮತ್ತು ಅವರು ನನಗೆ ತುಂಬ ಪ್ರೋತ್ಸಾಹ ಮಾಡಿದರು, ನೀವು ಬರೀರಿ, ಆಗ್ತದೆ, ಏನಾದರೂ ಕೊಡಿ, ನೀವು ಕೊಡ್ತಾ ಹೋಗಿ ತನ್ನಷ್ಟಕ್ಕೆ ಆಗ್ತದೆ ಅಂತ ಅವರು ತುಂಬ ಪ್ರೋತ್ಸಾಹ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ, ಗೊತ್ತಾಗುತ್ತೆ. ಹೌದು ಹೌದು.
ಮತ್ತು ಏನಾದರೂ ಸ್ಪರ್ಧೆ ಇದ್ದರೆ ನನಗೆ ಟೈಮ್ ಇಲ್ಲದ್ರೆ ಅವರು ನನಗೆ ಹಾಕ್ತಿದ್ರು, ಬರೀಲಿ ಬರೀಲಿ ಗ್ರೂಪ್ ಬರೀಲಿ ಅಂತ ಅವ್ರು ಹಾಕ್ತಾಯಿದ್ರು.
ಹ್ಞೂ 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 ಹ್ಞೂ.
ಸೊ ಹಾಗೆ ನಾನು ಬರೀತಾ ಹೋದೆ. ಮತ್ತು
ಈಗ ಬಳಗದಲ್ಲಿ ಹಾಕ್ತಿದ್ರಿ, ಅಲ್ಲಿ ಸ್ಪರ್ಧೆಗಳು ಇರ್ತಿದ್ವು, ಸ್ಪರ್ಧೆಯಲ್ಲಿ ಭಾಗವಹಿಸ್ತಿದ್ರಲ್ಲ, ಆಗ ಹೇಗಿತ್ತು ಪ್ರತಿಕ್ರಿಯೆ?
ಹಾಂ ಭಾಗವಹಿಸ್ತಿದ್ದೆ. ಹಾಂ ಅತ್ಯುತ್ತಮ ಬರ್ತಿ
ಈಗ ಹಾಕಿದ ತಕ್ಷಣ ಬಹುಮಾನ ಎಲ್ಲ ಬರ್ತಿತ್ತಾ, ಇರಲಿಲ್ವಾ, ನಿರಾಸೆ ಆಗ್ತಿತ್ತಾ, ಹೇಗೆ ಅದರ ಅನುಭವ ಹೇಳಿ ಹೇಗೆ?
ಹಾಂ ಹಾಂ ಇಲ್ಲ ಇಲ್ಲ, ಅಂದರೆ ಸಾಧಾರಣ ನನಗೆ ಒತ್ತದ ತೊರೆಯಲ್ಲಿ ನಾನು ಅತ್ಯುತ್ತಮವೇ ಜಾಸ್ತಿ ಪಡ್ಕೊಂಡಿದ್ದೆ.
ಹ್ಞೂ, ಹಾಂ, ಸಿಗ್ತಾ ಇತ್ತು.
ಹಾಂ ಅತ್ಯುತ್ತಮ ಸಿಗ್ತಿತ್ತು.
ಹಾಂ ಹಾಂ ಹಾಂ,
ಮತ್ತು ಅದರ ನಂತರ ಒಂದು ಸ್ಪರ್ಧೆ, ಕಥಾ ಸ್ಪರ್ಧೆ ಅಂತ ಹೇಳಿ ಒಂದು ಮಾಡಿದರು, ರಾಜ್ಯ ಮಟ್ಟದಲ್ಲಿಯೇ ಮಾಡಿದರು ಆ ಬಳಗದಿಂದ.
ಹ್ಞೂ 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 ಹ್ಞೂ, ಬಹುಮಾನ ಬಂತು.
ಅದರಲ್ಲಿ ನನಗೆ ಪ್ರಥಮ ಬಹುಮಾನವೇ ಸಿಕ್ಕಿತ್ತು ಮೇಡಮ್.
ಹ್ಞೂ, ಒಂದೊಂದೇ ಹೆಜ್ಜೆ ಮೇಲಕ್ಕೆ ಬಂದ್ರಿ ಅಲ್ಲೇ ಪ್ರೋತ್ಸಾಹದಿಂದ
ಹೌದು, ಒಂದು ಪ್ರಶಸ್ತಿ ಪತ್ರ ಎಲ್ಲ ಮನೆಗೆ ಬಂತು. ಹಾಂ ಹೌದು ಬಟ್ ಕವ ಕವನ ಬರೆಯೋದಕ್ಕಿಂತ ಸಹ ನನಗೆ ನ್ಯಾನೋ ಕತೆ ಬರೆಯೋದು, ನಾಟಕ ಬರೆಯೋದು ಅಂಥದ್ದೆಲ್ಲ ಸ್ವಲ್ಪ
ಕತೆಗಳು, ನ್ಯಾನೋ ಕತೆ, ಹಾಂ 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 ಅದೆಲ್ಲ ಗ್ರೂಪ್ನಲ್ಲಿ ಹಾಕ್ತಾ ಇದ್ರಿ, ಅದು ಸಹ ಸ್ಪರ್ಧೆಗಳಲ್ಲಿ ಸಹ ಅದರಲ್ಲಿ ಬಹುಮಾನ ಎಲ್ಲ ಸಿಗ್ತಿತ್ತು.
ತುಂಬ ಖುಷಿ ಆಗ್ತಿತ್ತು ಬರೀಲಿಕ್ಕೆ ಸಹ. ಸೊ ಅದನ್ನೇ ನಾನು ಜಾಸ್ತಿ ಬರೆದದ್ದು ಅದನ್ನೇ ಹಾಕ್ತಿದ್ದೆ ಮೇಡಮ್ ನಾನು ಸ್ಪರ್ಧೆಗಳಲ್ಲಿ ಸಹ. ಹಾಂ ಮೇಡಮ್, ಸಿಗ್ತಾಯಿತ್ತು ಬರೀ.
ಹಾಂ ಹಾಂ ಈಗ ಗ್ರೂಪ್ನಲ್ಲಿ ಆಯಿತು, ಹೆಚ್ಚಾಗಿ ಗ್ರೂಪಲ್ಲೇ ಹಾಕಿದ್ರಿ ನೀವು, ಹೊರಗಡೆ ತೋರಿಸ್ಲಿಲ್ಲ.
ಹಾಂ ಮೇಡಮ್, ಇಲ್ಲ ನಾನು ಹಾಂ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದೆ ನಾನು.
ನಂತರ ದಿನಗಳಲ್ಲಿ ಹೇಗೆ ಕವಿಗೋಷ್ಠಿಯಲ್ಲಿ ಭಾಗವಹಿಸೋದಾಗ್ಲಿ ಮಾಡಿದ್ದೀರಿ? ಹ್ಞೂ
ಕಾವೇರಿ ಸಾಹಿತ್ಯ ವೇದಿಕೆ ಅವರದ್ದು ಎರಡು ವರ್ಷದ ಕಾರ್ಯಕ್ರಮದಲ್ಲಿ ಸಹ ಭಾಗವಹಿಸಿದೆವು.
ಹ್ಞೂ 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 ಭಾಗವಹಿಸಿದಿರಿ.
ಮತ್ತು ಚಂದನ ಮಂಗಳೂರಲ್ಲಿ ಒಂದು ಕಾರ್ಯಕ್ರಮ ಆಯಿತು, ಚಂದನ ಸಾಹಿತ್ಯ ವೇದಿಕೆ ಅಂತ, ಅಲ್ಲಿ ಸಹ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದೆವು.
ಹಾಂ ಹ್ಞೂ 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 ಹ್ಞೂ
ಮತ್ತು ಕಾರಂತಜ್ಜ ಶಿವರಾಮ್ ಕಾರಂತ ಕೋಟ ಥೀಮ್ ಪಾರ್ಕಲ್ಲಿ ಸಹ ಅಲ್ಲಿ ಸಹ ನಾನೊಂದು ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದೆ ಇತ್ತೀಚೆಗೆ.
ಹಾಂ ಕೋಟಾದಲ್ಲಿ. ಹಾಂ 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 ಅದು ಈಗ ಕವಿಗೋಷ್ಠಿಯಲ್ಲಿ ಭಾಗವಹಿಸುವಾಗ ಸಹ ನೀವು ಯಾರಿಗೆ ತೋರಿಸ್ಲಿಲ್ಲ, ಫ್ರೆಂಡಿಗಾಗಲಿ ಯಾರಿಗಾಗಲಿ, ಸೀದಾ ಹೋಗಿ ಅಂದರೆ ನಿಮ್ಮ ಇದು ಮಾಡಿದ್ರಿ ಮುಂದಕ್ಕೆ.
ಇಲ್ಲ ಇಲ್ಲ, ಹೌದೌದು,
ಅಲ್ಲ, ಇದನ್ನು ಯಾಕೆ ಹೇಳಿ ಕೇಳ್ತಾ ಇದ್ದೇನೆ ಅಂದರೆ ಪದೇ ಪದೇ ಹೆಚ್ಚಾಗಿ ಬರಹಗಾರರಿಗೆ ಒಂದಿರುತ್ತೆ, ಯಾರಿಗಾದರೂ ತೋರಿಸ್ಬೇಕು, ಅವ್ರು ಹೇಳಿದರೆ ಧೈರ್ಯ, ಇಲ್ಲಾಂದರೆ ಸ್ವಲ್ಪ ಹೆದರಿಕೆ ಆಗುತ್ತೆ, ಅದಕ್ಕೋಸ್ಕರ ಕೇಳಿದ್ದು ನಾನು ನಿಮಗೆ.
ಹಾಂ ಹಾಂ ಇಲ್ಲ ಇಲ್ಲ
ನೀವಂದರೆ ಯಾರಿಗೂ ಕೇಳಲಿಲ್ಲ. ಈಗ ಸಹ ಬರೆದಿರುವಂಥ ಕವನಗಳನ್ನು ಹಾಗೆ ಇಡ್ತಿರ್ತೀರಾ?
ಹಾಂ, ಇವಾಗ ಮತ್ತೆ ನಾನು ಕವನ ಬರೆದದನ್ನು ನಾನು ಸ್ಪರ್ಧೆಗಂತ ಹೇಳಿ ಮಾತ್ರ ಬರೀತಾ ಇದ್ದೆ.
ಈಗಲೂ ಯಾರಿಗೆ ತೋರಿಸ್ತೀರಿ? ಹ್ಞೂ ಹ್ಞೂ
ಮತ್ತು ಹೀಗೆ ಬೇರೆ ಯಾವುದಕ್ಕೂ ನಾನು ಉದ್ದೇಶದ ಮೇಲೆ ಬರೀತಾನೆ ಇಲ್ಲ.
ಬರಿತಾನೆ ಇರಲಿಲ್ಲ.
ಬಟ್ ಕತೆ ಅಂತ ಕತೆ ಒಂದು ನಾನು ಕಂಟಿನ್ಯೂ ಬರಿತಾ ಇದ್ದೇನೆ.
ಹ್ಞೂ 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 ಹ್ಞೂ
ಅದನ್ನು ಸ್ಟೇಟಸ್ ಕತೆ ಅಂತ ಹೇಳಿ ಹಾಕ್ತಾ ಇದ್ದೇನೆ.
ಹಾಂ ಹಾಂ ಹಾಂ
ಅದರಲ್ಲಿ ನಾನು ಹೌದಲ್ವಾ ಅಂತ ಒಂದು ಅಂಕಣ ಬರೆದೆ.
ಓಹೋ
ಸೊ ಅದು ಹೌದಲ್ವಾ ಅಂಕಣ ನೂರು ಅಂಕಣ ಬರೆದೆ ನಾನು ಅದರಲ್ಲಿ, ಹತ್ತು ಹಂಡ್ರೆಡ್ ಆಯಿತು.
ಓ ಏನು ಅಂಕಣದು? ಹೌದಾ?
ಹೌದಲ್ವಾ ಅಂತ ಹೇಳಿ ಒಂದು ಶಿರೋನಾಮೆ ಕೊಟ್ಟು ಒಂದು ನಾನು ಬರಿತಾ ಇದ್ದೆ.
ಹಾಂ, ಅಂಕಣ. ಹಾಂ ಹಾಂ ಹಾಂ
ಒಂದು ಹತ್ತರಿಂದ ಹದಿನೈದು ವಾಕ್ಯದಲ್ಲಿ ನಾನು ಅದನ್ನು ಬರಿತಾ ಇದ್ದೆ.
ಹಾಂ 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 ಅಂದರೆ ನಿಮ್ಮ ಸ್ಟೇಟಸಲ್ಲಿ ಹಾಕ್ತಿದ್ರಾ ನೀವು?
ಹೌದು ಅನ್ನಿಸೋ ಒಂದು ವಿಚಾರ, ಅದು ಕಥೆಯ ರೂಪದಲ್ಲಿ ಸಹ ಸ್ವಲ್ಪ ಕೊಡ್ತಾ ಇದ್ದೆ. ಅಂದರೆ ನಮ್ಮ ಸ್ಟೇಟಸಲ್ಲಿ ಅದನ್ನು ಹಾಕ್ತಾ ಇದ್ದೆ ನಾನು, ಹಾಂ ಹಾಕ್ತಾ ಇದ್ದೆ.
ನೀವು ಹಾಕ್ತಾ ಇದ್ರಿ. ಹಾಂ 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 ಚಿಕ್ಕ ಚಿಕ್ಕ ಕತೆಗಳು, ನ್ಯಾನೋ ಕತೆಗಳನ್ನು ಹಾಕ್ತಾ ಇದ್ರಿ.
ಅದೊಂದು ಪೋಸ್ಟರ್ ಥರ ಮಾಡಿ ಕತೆಗಳನ್ನು ಮಾಡಿ ನಾನು ಕತೆ ಥರ ಹೌದಲ್ವ ಅಂತ.
ಹಾಂ ಹಾಂ
ಅದು ಹಂಡ್ರೆಡ್, ಅದು ನೂರಾದ ನಂತರ ಮತ್ತೆ ಒಂದು ಸಾ ಈಗ ನೆಕ್ಸ್ಟ್ ನಾನು ಪಾರಿಜಾತ ಅಂತ ಒಂದು ಸ್ವಲ್ಪ ದೊಡ್ಡ ಕತೆ, ಅಂದರೆ ಹಾಂ ಅಂದರೆ ಜೀವನದ ಕತೆ, ಅದು ಅದನ್ನೊಂದು ಕಥಾ ರೂಪಕ್ಕೆ ತಂದು, ಅಂದರೆ ಯಾವುದೋ ಒಂದು ಯಾರದೋ ಒಂದು ಕತೆ ಇರ್ತದೆ.
ಹ್ಞೂ ಹ್ಞೂ ಕತೆ. ಹಾಂ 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 ಕತೆ, ಹೌದು, ಹೇಳಲಿಕ್ಕಾಗೋದಿಲ್ಲ ಕತೆಯ ರೂಪದಲ್ಲಿ.
ಸೊ ಅದನ್ನು ನೇರವಾಗಿ ಅದು ಹೇಳಲಿಕ್ಕಾಗಲ್ಲ. ಸೊ ಕತೆಯ ರೂಪದಲ್ಲಿ ಎಲ್ಲ ಸ್ವಲ್ಪ ಆಚೆ ಈಚೆ ಮಾಡಿ ಅದನ್ನೊಂದು ಬರೀತಿದ್ದೆ.
ಹಾಂ ಹೌದು. ಹಾಂ
ಪಾರಿಜಾತ ಈಗ ನಂದು ಅರವತ್ತು ಕತೆಗಳು ಆಯಿತು ಅದರಲ್ಲಿ ಸಹ.
ಕತೆಗಳು ಆಗಿದ್ದಾವೆ. ಹಾಂ, ಅದು ಎಷ್ಟು ದೊಡ್ಡ ಕತೆಗಳಂತ ಹೇಳಿದ್ರಲ್ಲ?
ಹಾಂ, ಅದು ತುಂಬ, ಅದು ಸಹ ಅಷ್ಟೇ ಸ್ಟೇಟಸ್ ಅದು ಸಾಧಾರಣ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾಲುಗಳು ಇರುವಂಥದ್ದು ಒಂದು ಕತೆ.
ಸ್ಟೇಟಸ್ ಹಾಂ, ಸಾಲುಗಳು ಇರುವಂಥದ್ದು. ಹ್ಞೂ ಹಾಂ ಹಾಂ ಮೊದಲದು ನೂರು ಬರೆದ್ರಿ, ಈಗ ಅರವತ್ತು ಬರೆದ್ರಿ.
ಈಗ ಅರವತ್ತಾಯಿತು, ಅದನ್ನು ಸಹ ಈಗ ಒಂದು ನೂರು ಮಾಡಬೇಕು ಅಂತ ಇದ್ದೇನೆ.
ಹಾಂ, ನೂರು ಮಾಡುವಂಥದ್ದು ಮಾಡಿ ಹಾಗೆ ಇಟ್ಟಿದ್ದೀರಿ.
ಹಾಂ, ಅದೆಲ್ಲ ಇದೆ.
ಹಾಂ
ಈಗ ಹೌದಲ್ವ, ಮತ್ತು ಈ ಪಾರಿಜಾತ ಅದರದ್ದು ಕಥೆಯನ್ನು ಒಂದು ಬುಕ್ ಮಾಡಿ ಪುಸ್ತಕಕ್ಕೆ ಮಾಡಬೇಕು ಅಂತ ಇತ್ತು.
ಹ್ಞೂ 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 ಹ್ಞೂ
ಅದಕ್ಕೆ ನೆಕ್ಸ್ಟ್ ಮುಂದಕ್ಕೆ ಕಾವೇರಿ ಸಾಹಿತ್ಯ ವೇದಿಕೆಯಲ್ಲಿ ಅವರು ಅವಕಾಶ ಕೊಟ್ಟರೆ ಅಲ್ಲಿ ಬಿಡುಗಡೆ ಮಾಡಬೇಕಂತ ಇದ್ದೇನೆ.
ಹಾಂ ಕೊಟ್ಟಿದ್ದಾಗೆ. ಹೌದಾ? ಹಾಂ, ಅಂದರೆ ರೆಡಿ ಮಾಡ್ತಾ ಇದ್ದೀರಿ ಈಗ?
ಮತ್ತು ಹಾಂ ಹೌದು, ಮಾಡಿ ಆಗಿದೆ, ಅದೆಲ್ಲ ಆಗಿದೆ.
ಆಗಿದೆ.
ಅದೆಲ್ಲ ಸ್ಟೇಟಸಿಗೆ ಹಾಕಿ ಎಲ್ಲರಿಗೆ ಸಹ ಅಂದರೆ ತುಂಬ ಜನ ಅದಕ್ಕೆ ನನಗೆ ರಿಯಾಕ್ಟ್ ಮಾಡ್ತಾ ಪ್ರತಿಕ್ರಿಯೆ ತುಂಬ ಜನ.
ಹಾಂ ಹಾಂ ಓಹೋ ಮಾಡಿದ್ದಾರೆ. ಈಗ ಸ್ಟೇಟಸ್ ಅಲ್ಲಿ ಹಾಕಿದಾಗ ತುಂಬಾ ಜನ ನೋಡಿ ಅದನ್ನು ಅದರ ಬಗ್ಗೆ
ಅಲ್ಲಿಂದ ನಾನು ಸ್ವಲ್ಪ ಎಲ್ಲರಿಗೆ ಸಹ ಪರಿಚಯ ಆದೆ, ಮತ್ತೆ ನಾನು ಬರಿತೇನೆ ಒಂದು ಕವಯತ್ರಿ ಅಂತ ಒಂದು ನನಗೆ ಐಡೆಂಟಿಫಿಕೇಶನ್ಸ್ ಆಯಿತು. ಮತ್ತೆ ಸಾಧಾರಣ ನಮ್ಮಲ್ಲಿ ಅಂದರೆ ನಮ್ಮ ಊರಿನವರು ಒಂದು ಸನ್ಮಾನ ಸಣ್ಣ ಮಟ್ಟದಲ್ಲಿ ಅಂಥದ್ದೆಲ್ಲ ಸ್ವಲ್ಪ ಅದರಲ್ಲಿ ಸಹ ಸ್ವಲ್ಪ ಪರಿಚಯ ಆದೆ ನಾನು ಹಾಗೆ ಮಾಡೋದ್ರಿಂದ ಸಹ.
ಈಗ ಹೊರಗಡೆ ಪರಿಚಯ ಆದ್ಮೇಲೆ ಹೇಗಿತ್ತು ಪ್ರತಿಕ್ರಿಯೆಗಳು? ಮೊದಲೆಲ್ಲ ಯಾರಿಗೂ ಗೊತ್ತಿರಲಿಲ್ಲ, ಈಗ ನೀವು ಸಡನ್ ಆಗಿ ಬರಿತಿದ್ದೀರಿ ಅಂತ ಹೇಳಿ ಗೊತ್ತಾಗ್ಬಿಡ್ತು ವಾಟ್ಸಪ್ ಮೂಲಕ. ಮತ್ತೆ ಕೊರೋನಾ ಸಂದರ್ಭದಲ್ಲೂ ಪರಿಚಯ ಆಯ್ತಂತ ಅನ್ಸುತ್ತೆ. ಹೇಗಿದೆ ಹೊರಗಡೆಯಿಂದ
ಅಭಿಪ್ರಾಯ? ಅಭಿಪ್ರಾಯ ನೀವು ನಾನೇನಾದ್ರೂ ಬರೀಲಿಲ್ಲ ಅಂದ್ರೆ ನನಗೆ ಕೆಲವರು ಕೇಳ್ತಾರೆ, ಅಂದ್ರೆ ಮತ್ತೆ ನಾವು ಅಭಿಮಾನಿ ನಿಮ್ಮದು, ನೀವು ಕತೆ ಬರೀರಿ ಅನ್ನುವಂಥ ಪ್ರತಿಕ್ರಿಯೆಗಳು ಸಹ ಬರ್ತದೆ, ನಾವು ಓದ್ತಾ ಇರ್ತೇವೆ ಅಂತವೂ ಹೇಳ್ತಾರೆ. ಮತ್ತೆ
ಇದೇ ಸಂದರ್ಭ ಅಂದ್ರೆ ಖುಷಿ ಪಡುವಂತ ತುಂಬಾ ಸಿಗುತ್ತೆ, ಯಾರಾದ್ರೂ ಚೆನ್ನಾಗಿದೆ ಅಂದಾಗ ತುಂಬಾ ಖುಷಿ ಆಗುತ್ತೆ. ನೋವಿನ ಘಟನೆ ಏನಾದ್ರೂ ನಡೆದಿದ್ಯಾ? ಯಾರಾದ್ರೂ ಕೆಲವು ಸಲ ಏನಾದ್ರೂ ಹೇಳುವಂತದ್ದು ಇರ್ತದೆ, ಅವೆಲ್ಲ ಹೆಚ್ಚು ಕಮ್ಮಿಯಾಗಿ ಬೇಸರ ಮಾಡುವಂತ. ಯಾಕಂದ್ರೆ ಕೆಲವು ಸಲ ಕೆಲವರು ಹೇಳುದು ಇನ್ನು ಮುಂದೆ ನಾನು ಬರೆಯುವುದೇ ಇಲ್ಲ, ನಂಗೆ ಅವ್ರು ಹಾಗಂದ್ರು ಹೀಗಂದ್ರು, ಅವೆಲ್ಲ ಇರುತ್ತೆ. ಸಾಮಾನ್ಯವಾಗಿ ಬರೆಯುವಂಥವ್ರು ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಬಾರ್ದು ಅಂತ ಹೇಳಿ ನಿಮ್ಗೆ ಅನ್ನಿಸುತ್ತಾ ಯಾವತ್ತಾದ್ರೂ ಸಹ?
ಅಂಥದ್ದು ಅನ್ನಿಸ್ಲಿಲ್ಲ.
ಅಂಥದ್ದೇನು ಅನ್ನಿಸ್ಲಿಲ್ಲ?
ಪ್ರೋತ್ಸಾಹ ನನ್ನದು ನನ್ನದು ಹಾಸ್ಪಿಟ್ಲಲ್ಲಿ ಆಗಲಿ ಅಥವಾ ನಮ್ಮ ಫ್ಯಾಮಿಲಿ ಅಲ್ಲಿ ಆಗಲಿ ಅಥವಾ ಬೇರೆ ಈಗ ಅಲ್ಲಿ ಸಹ ನನಗೆ ಸ್ವಲ್ಪ ಪ್ರೋತ್ಸಾಹ ಸಿಗ್ತಾ ಯಾರು ಯಾವುದು ರೀತಿಯಲ್ಲಿ ಯಾವ್ದು ಸಹ ನೋವುಗಳು ಅಂತ ಹೇಳಿ
ಸಿಗ್ತಾ ಇದೆ. ಏನಿಲ್ಲ. ಖುಷಿ ಆಯ್ತು ಮೇಡಮ್ ನಿಮ್ಮೊಂದಿಗೆ ಮಾತಾಡಿ. ಮಾತನ್ನು ಮುಂದುವರಿಸುವ ಒಂದು ಚಿಕ್ಕ ವಿರಾಮವನ್ನು ತಗೊಂಡು.
ಸರಿ,
ಕವಿ ಸಮಯ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ಕವಿ ಸಮಯಕ್ಕೆ ಮತ್ತೆ ಸ್ವಾಗತ. ಇಷ್ಟೆಲ್ಲ ಬರ್ದ್ರಿ ಅಂತ ಹೇಳಿ ಗೊತ್ತಾಯಿತು.
ಹಾಂ ಮೇಡಮ್.
ಕವನಗಳಿಗಿಂತ ಕತೆಗಳೇ ಜಾಸ್ತಿ ಅಂತ ಹೇಳಿದ್ರಿ ನೀವು. ಕವಿತೆಗಳು ಇದಾವಲ್ವ, ನಮ್ಮ ವೀಕ್ಷಕರಿಗೆ ಒಂದು ಆಸಕ್ತಿ ಇದೆ ಕೇಳುವಂಥದ್ದು.
ಹಾಂ ಮೇಡಮ್. ಹಾಂ
ಒಂದು ಮೂರು ಕವನಗಳನ್ನು ವಾಚನ ಮಾಡಿ.
ಸರಿ ಮೇಡಮ್. ಕರೆ ದಾರಿದೀಪ ಅಂತ ಒಂದು ಕವನವನ್ನು ಬರೆದಿದ್ದೆ.
ಹ್ಞೂ ಹ್ಞೂ
ಮತ್ತೆ ಶ ಕವನದ ಶೀರ್ಷಿಕೆ ಮತ್ತೆ ಹುಡುಕಾಟದಲ್ಲಿ. ಮತ್ತೆ ಹುಡುಕಾಟದಲ್ಲಿ. ಎಲ್ಲಿ ಹುಡುಕಲಿ ಆ ನನ್ನ ಶಿಕ್ಷಕರ, ಸುಳ್ಳು ಹೇಳಿದಾಗ ಕಿವಿ ಹಿಂಡಿದವರ. ಎಲ್ಲಿ ಹುಡುಕಲಿ ಆ ನನ್ನ ಶಿಕ್ಷಕರ, ಸುಳ್ಳು ಹೇಳಿದಾಗ ಕಿವಿ ಹಿಂಡಿದವರ. ಮತ್ತೆಂದೂ ಸುಳ್ಳು ಹೇಳದಂತೆ ತಡೆದವರ, ಸತ್ಯದ ಪಥದಲ್ಲಿ ಹೆಜ್ಜೆ ಹಾಕಿಸಿದವರ. ಮತ್ತೆಂದೂ ಸುಳ್ಳು ಹೇಳದಂತೆ ತಡೆದವರ, ಸತ್ಯದ ಪಥದಲ್ಲಿ ಹೆಜ್ಜೆ ಹಾಕಿಸಿದವರ. ಎಲ್ಲಿ ಹುಡುಕಲಿ ಆ ನನ್ನ ಶಿಕ್ಷಕರ, ಹೊತ್ತು ಮೀರಿ ಬಂದಾಗ ಹೊರ ನಿಲ್ಲಿಸಿದವರ. ಎಲ್ಲಿ ಹುಡುಕಲಿ ಆ ನನ್ನ ಶಿಕ್ಷಕರ, ಹೊತ್ತು ಮೀರಿ ಬಂದಾಗ ಹೊರ ನಿಲ್ಲಿಸಿದವರ. ಸಮಯ ಪ್ರಜ್ಞೆಯನ್ನು ತಿಳಿಯಪಡಿಸಿದವರ, ಸಂಯಮದ ಜೀವನವ ನನಗೆ ಉಣಿಸಿದವರ. ಸಮಯ ಪ್ರಜ್ಞೆಯನ್ನು ತಿಳಿಯಪಡಿಸಿದವರ, ಸಂಯಮದ ಜೀವನವ ನನಗೆ ಉಣಿಸಿದವರ.
ಎಲ್ಲಿ ಹುಡುಕಲಿ ಆ ನನ್ನ ಶಿಕ್ಷಕರ, ಪೆನ್ನೊಂದ ಕದ್ದಾಗ ದಂಡಿಸಿದವರ. ಎಲ್ಲಿ ಹುಡುಕಲಿ ಆ ನನ್ನ ಶಿಕ್ಷಕರ, ಪೆನ್ನೊಂದ ಕದ್ದಾಗ ದಂಡಿಸಿದವರ, ಬೆಂಚಲ್ಲಿ ನಿಲ್ಲಿಸಿ ಕೈ ಮೇಲೆತ್ತಿಸಿದವರ, ಮಾನ ಅಪಮಾನಗಳ ಸತ್ವ ತಿಳಿಸಿದವರ. ಎಲ್ಲಿ ಹುಡುಕಲಿ ಆ ನನ್ನ ಶಿಕ್ಷಕರ, ವಿದ್ಯಾ ಬುದ್ಧಿಯ ಕರುಣಿಸಿದವರ. ಎಲ್ಲಿ ಹುಡುಕಲಿ ಆ ನನ್ನ ಶಿಕ್ಷಕರ, ವಿದ್ಯಾ ಬುದ್ಧಿಯ ಕರುಣಿಸಿದವರ, ಜ್ಞಾನದ ಜ್ಯೋತಿಯನ್ನು ಬೆಳಗಿಸಿದವರ, ನೀತಿ ನಿಷ್ಠೆಯ ಬದುಕ ಕಲಿಸಿದವರ. ಎಲ್ಲಿ ಹುಡುಕಲಿ ಆ ನನ್ನ ಶಿಕ್ಷಕರ, ತಪ್ಪುಗಳ ಮಾಡಿದಾಗ ತಿದ್ದಿ ತೀಡಿದವರ. ಎಲ್ಲಿ ಹುಡುಕಲಿ ಆ ನನ್ನ ಶಿಕ್ಷಕರ, ತಪ್ಪುಗಳ ಮಾಡಿದಾಗ ತಿದ್ದಿ ತೀಡಿದವರ, ಅಪರಾಧಿ ಸ್ಥಾನದಲ್ಲಿ ನಿಲ್ಲದಂತೆ ಬೆಳೆಸಿದವರ, ನ್ಯಾಯ ಅನ್ಯಾಯದ ಅರಿವು ಮೂಡಿಸಿದವರ. ಅಪರಾಧಿ ಸ್ಥಾನದಲ್ಲಿ ನಿಲ್ಲದಂತೆ ಬೆಳೆಸಿದವರ, ನ್ಯಾಯ ಅನ್ಯಾಯದ ಅರಿವು ಮೂಡಿಸಿದವರ.
ಎಷ್ಟು ಚೆನ್ನಾಗಿ ಬರೆದಿದ್ದೀರಿ. ನಿಜವಾಗಿ ಮನಸ್ಸು ಹುಡುಕ್ತಾ ಇರುತ್ತೆ. ಅವಾಗೆಲ್ಲ ಬೇಡ ಅನಿಸುತ್ತೆ, ಆ ಟೀಚರ್ಗಳಿಂದ ದೂರ ಇರಬೇಕಂತ.
ಹಾಂ
ಎಲ್ಲ ಮಕ್ಕಳು ಅದೇ ಮಾಡುವಂಥದ್ದು. ಒಂದು ವಯಸ್ಸು ಆದ ನಂತರ ನೆನಪು ಬರುತ್ತೆ ಎಲ್ಲ ಗುರುಗಳಿಗೆ.
ಹಾಂ ಹೌದು.
ಎಲ್ಲ ಗುರುಗಳು ಎಷ್ಟು ಕ್ಲಾಸಲ್ಲಿ ಹೇಳಲಿ ಮಕ್ಕಳಿಗೆ ಅರ್ಥ ಆಗೋದಿಲ್ಲ ಅಂಥ ಸಂದರ್ಭದಲ್ಲಿ.
ಹಾಂ
ಸುಮಾರು ಸಮಯ ಹೋದ ನಂತರ ಅಂದೆಂದೋ ಬಿತ್ತಿದ ಬೀಜಗಳದು ಫಲ ಕೊಡುತ್ತೆ ಅಂತ ಹೇಳ್ತಾರಲ್ಲ, ಏನೆಲ್ಲ ಹೇಳಿದರೆ ಅದು ನಿಜ ಈಗ.
ಹೌದು.
ಯಾಕಂದರೆ ಈಗ ನಾವು ನಮ್ಮ ಮಕ್ಕಳಿಗೆ ಹೇಳುವಾಗ ಅವರಿಗೆ ಅರ್ಥ ಆಗೋದಿಲ್ಲ, ಮುಂದೊಂದಿನ ಅರ್ಥ ಆಗ್ಬೋದು. ನಮಗೆ ಅಂದು ಗುರುಗಳೆಲ್ಲ ಹೇಳಿದ್ದು ಈಗ ಅದು ದಾರಿದೀಪಗಳಾಗಿವೆ. ಇದು ಎಲ್ಲ ಶಿಕ್ಷಕರಿಗೆ ಅರ್ಪಣೆ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಕವಿತೆ.
ಹಾಂ, thank you.
ಅದು ಯಾಕೆ ಅನಿಸಿತ್ತು ಇದು? ಏನು ಶಿಕ್ಷಕರ ದಿನಾಚರಣೆ ದಿನ ಆ ಥರ ಏನಾದರೂ ನೆನಪು ಮಾಡ್ಕೊಂಡು ಬರೆದಿರುವಂಥದ್ದು?
ಶಿಕ್ಷಕರ ದಿನಾಚರಣೆ, ಹಾಂ ಮೇಡಮ್, ಹೌದು ಹೌದು ಮೇಡಮ್, ಶಿಕ್ಷಕರ ದಿನಾಚರಣೆಗೆ ಅಂತ ಬರೆದಿದ್ದು.
ಹಾಂ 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 ಎಲ್ಲವನ್ನು ಬರೆದಿದ್ದೀರಿ ಅದರಲ್ಲಿ.
ಹಾಂ
ಮುಂದಿನ ಕವನ.
ಹಾಂ, ವಚನ ಒಂದು ಹೇಳ್ಬೋದಾ?
ಹಾಂ, ಯಾವುದಾದ್ರೂ ಸಹ.
ನಾನೇ ಬರ್ದದ್ದು.
ಹ್ಞೂ,
ಓಕೆ. ಪರರ ಕೊಳೆ ತೊಳೆಯುತ್ತ ದಿನಗಳೆದೆನಯ್ಯ, ಎನ್ನ ಮನದ ಕೊಳೆಯ ತಿಳಿಯದಾದೆನಯ್ಯ, ತನ್ನ ಬಣ್ಣಿಸುತ್ತಾ ಮೆರೆದಾಡಿದೆನಯ್ಯ, ಚಿತ್ತ ಶುದ್ಧಿಗೊಳಿಸಯ್ಯ ಓ ಎನ್ನ ಕೃಷ್ಣಯ್ಯ. ವಚನ ಒಂದು ಫೋರ್ ಲೈನ್ಸ್ ಅದು.
ಚೆನ್ನಾಗಿದೆ. ಹಾಂ, ತುಂಬ ಚೆನ್ನಾಗಿದೆ.
ಹಾಂ ಹಾಂ.
ಇದನ್ನು ಒಂಥರ ವಾಸ್ತವ ಇದು, ಎಲ್ಲರೂ ಮಾಡೋದು ಅದನ್ನೇ ಅಲ್ವಾ? ಚೆನ್ನಾಗಿದೆ ವಚನ.
ಆಮೇಲೆ ಒಂದು ಅಬಾಬಿ ಅಬಾಬಿ ಹಾಂ ಮೇಡಮ್, ಎಲ್ಲ ಪ್ರಕಾರ ಸಹ ನಾನು ಕಲಿತು ಬರೆದೆ.
ಅಂದರೆ ತುಂಬ ಪ್ರಕಾರದಲ್ಲಿ ಬರೆದಿದ್ದೀರಿ ಅಲ್ವಾ? ಎಲ್ಲ ಎಲ್ಲನೂ ಬರೆದಿದ್ದೀರಿ.
ನಾನು ಹೈಕು ಆಗಲಿ, ಜಡೆ ಕವನ ಆಗಲಿ, ತುಂಬ ಪ್ರಕಾರಗಳಿವೆ.
ಹಾಂ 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 ಹಾಂ
ಅದೆಲ್ಲ ಇದೆ ಅಂತವೇ ನಮಗೆ ಗೊತ್ತು ಗೊತ್ತಿಲ್ಲ.
ಇದೆ ಅಂತ ಅಲ್ಲ, ಅದು ಯಾರಿಗೂ ಗೊತ್ತಿರಲಿಲ್ಲ, ಹೆಚ್ಚು ಕಮ್ಮಿ ಗೊತ್ತಿರಲಿಲ್ಲ ಅಷ್ಟೊಂದೆಲ್ಲ ಇದೆಯಾ ಅಂತೇಳಿ.
ಹಾಂ ಮೇಡಮ್, ಹಾಂ ಮೇಡಮ್, ಹೌದು ಹೌದು
ಇನ್ನೂ ಸಹ ಕೆಲವು ಸಲ ಹಾಕ್ತಿರುವಾಗ ಹೊಸ ಹೊಸ ಹೆಸರುಗಳು ಇದೆಲ್ಲ ಯಾವಾಗ ಇತ್ತು ಏನಂತ ಗೊತ್ತಿಲ್ಲ.
ಹೌದು
ನಿಜವಾಗಿ ಕೊರೋನಾ ಸಂದರ್ಭದಲ್ಲಿ ಸಾಹಿತ್ಯದ ಎಲ್ಲ ಪರಿಚಯ ಆಗಿಬಿಟ್ಟಿದೆ. ಎಷ್ಟೋ ಕವಿಗಳು ಸಹ ಅದೇ ಸಮಯದಲ್ಲಿ ಸಹ ಆ ಪ್ರತಿಭೆ ಅನ್ನುವಂಥದ್ದು ಹೊರ ಬಂದಿರುವಂಥದ್ದು.
ಹಾಂ ಮೇಡಮ್, ಹಾಂ ಹಾಂ ಸರಿ.
ಚೆನ್ನಾಗಿದೆ ವಚನ ಓದಿದೆ.
ಒಂದು ಅಬಾಬಿ ಅಬಾಬಿ ಇವರು ವಸಂತಿ ಅಂಬಲ್ಪಾಡಿಯವರು ಭಾಳ ಚೆನ್ನಾಗಿ ಬರೀತಾರೆ.
ಅವರದ್ದೊಂದು ಹೌ ಬರೆದಿದ್ದಾರೆ.
ಸೊ ಅವರೇ ಪ್ರೇರಣೆ ಅಬಾಬಿ ಬರೀಲಿಕ್ಕೆ.
ಹೌದೌದು ಹೌದು ಹೌದು.
ಅಂದು ನವಿಲು ನೋಡಲು ಮೈಸೂರಿಗೆ ಹೋಗಿದ್ದೆ, ಕಾಲ ಬದಲಾಯಿತು ನೋಡು ಸಾಗರಿಕಾ, ನವಿಲಿಂದು ಅಂಗಳದಲ್ಲಿ ಕುಣಿಯುತ್ತಿದೆ.
ಹ್ಞೂ ನಿಜ, ಖಂಡಿತ.
ಸಾಮಾನ್ಯ ಅವರು ಭಾಳ ಚೆಂದಾಗಿ ಬರೀತಿದ್ರು. ಸೊ ಹಾಗೆ ನಾನು ಸಹ ಸ್ವಲ್ಪ ಅದು ಸಹ ನಾನು ಬರಿತಾ ಇದ್ದೆ.
ಹೌದು ಹೌದು. ಹಾಂ, ಬರೀತಾ ಇದ್ರಿ ಅಬಾಬಿ ಸಹ.
ಹಾಂ ಹೌದು, ಅಬಾಬಿ ಆಗಲಿ.
ಹ್ಞೂ ಹ್ಞೂ. ಅಂದರೆ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಬರೆದಿದ್ದೀರಿ.
ಹಾಂ ಮೇಡಮ್, ಸಾಧಾರಣ.
ನೆನಪುಳಿಯುತ್ತಾ ಈಗ? ಈಗ ಒಂದು ಪ್ರಕಾರ ಬರಿತಾ ಹೋದಾಗೆ, ಅಂದರೆ ಈಗ ಬರಿತಾ ಹೋದಾಗೆ ಕೆಲವೊಂದು ಪ್ರಕಾರ ಮರ್ತು ಹೋಗುತ್ತೆ ಅಂತ ಅನಿಸುತ್ತೆ ನನಗೆ ಕೆಲವೊಂದು ಸಲ.
ಹಾಂ ಹಾಂ, ಸ ಪ್ರಕಾರಗಳು ಅಂದರೆ ನೆನಪು ಬರ್ತದೆ, ನೆನಪಿರ್ತದೆ.
ಹಾಂ ಹಾಂ ಹಾಂ.
ಬಟ್ ಒಂದಕ್ಕಿಂತ ಒಂದದು ವಿಭಿನ್ನ ರೀತಿಯೇ ಇರ್ತದೆ.
ಅದು ವಿಭಿನ್ನವಾಗಿ ಇರ್ತವೆ ಅದು.
ಹೌದು.
ಅದು ಮತ್ತೆ ಅದನ್ನು ಬರೆಯುವಾಗ ಒಂದೊಂದು ಸಲ ಅಂದರೆ ಕೆಲವರು ಹೇಳೋದಿದೆ, ಅದೇನೋ ಮರ್ತು ಹೋಯಿತು ಅಂತ ಹೇಳಿ ಕೇಳುವಂಥದ್ದಿದೆ.
ಹಾಂ ಹಾಂ ಹೌದು.
ಅದಕ್ಕೆ ಕೇಳಿದೆ, ನಿಮಗೆ ನೆನಪುಳಿಯುತ್ತೆ ಅಥವಾ ನಮಗೇನೋ ಆ ಥರ ಆಗುತ್ತಾ ಅಂತ ಹೇಳಿ ಕೇಳಿದ್ದು.
ಹಾಂ ಹೌದು. ಹಾಂ, ತೊಂದರೆ ಹಾಂ ತೊಂದರೆ ಇಲ್ಲ, ಯಾಕಂದರೆ ನಾನು ಇತ್ತೀಚೆ ಹಾಂ ಬರ್ತೇನೆ.
ಯಾಕಂದ್ರೆ ನೀವೆಲ್ಲದರಲ್ಲಿ ಬರೆದಿದ್ದೀರಲ್ಲ, ಅದಕ್ಕೋಸ್ಕರ.
ಹೌದು.
ನಾನು ಸ್ವಲ್ಪ ಆ ಥರ ಪ್ರಯತ್ನಿಸೋದು ಕಮ್ಮಿ, ಯಾಕಂದರೆ ಮರ್ತು ಹೋಗುತ್ತೆ ಅದು ಬರೆಯುವಾಗ ಅಂತೇಳಿ.
ಹಾಂ.
ಇನ್ನು ಕವನಗಳಿದ್ದರೆ ಓದಿ, ಚಿಕ್ಕದು ಇತ್ತಲ್ಲ,
ಕತೆ ಅಂದರೆ ಪಾರಿಜಾತದಲ್ಲಿ ಬರೆದ ಒಂದು ಕತೆ ನಾನು ಹೇಳಲಾ ಅಂದರೆ ಅದು ಇತ್ತೀಚೆಗೆ ಅಂದರೆ ಈಗ ಮೊನ್ನೆ ಮೊನ್ನೆ ಅಷ್ಟೇ ಹಾಕಿದೆ ನಾನು ಅದನ್ನು, ಇಪ್ಪತ್ತೆರಡು ತಾರೀಕಿನ ದಿವಸ ಹಾಕಿದ್ದೆ.
ತೊಂದರೆ ಇಲ್ಲ, ಓದಿ. ಹಾಂ. ಹ್ಞೂ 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 ಹ್ಞೂ
ಅವರ ಕಾಲಡಿ ಕಾಣ ಅಂತ ಕತೆ.
ಹ್ಞೂ
ಅಂದರೆ ಪರರನ್ನೇ ನಿಂದಿಸ್ತಾ ಹೋಗ್ತೇವೆ ನಾವು, ಅಂದರೆ ಅವರ ಕಷ್ಟ ನಮಗೆ ಅದು ಏನಂತ ಗೊತ್ತಿರೋದಿಲ್ಲ, ಅವರ ಮನಸ್ಸಿನ ಅವಳ ಅವರ ನೋವು ನಮಗೆ ಗೊತ್ತಿರೋದಿಲ್ಲ, ನಾವು ನಮಗೆ ಕಂಡ ಹಾಗೆ ಒಂದು ಮಾತಾಡ್ತೇವೆ ಅನ್ನೋದರ ಬಗ್ಗೆ ಒಂದು ಬರೆದಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ. ಹೌದು, ಮಾತಾಡ್ತೀವಿ. ಹೌದು ಹೌದು. ಹಾಂ.
ಅಬ್ಬಾ ಉರಿ ಬಿಸಿಲು, ಯಾಕಾದರೂ ಈಗ ಸಂತೆಗೆ ಬಂದೆನೋ ಎನ್ನುತ್ತಾ ನೆರಳಿಗೆ ಬಂದು ನಿಂತ ನಿರ್ಮಲಾಗೆ ಅಲ್ಲೇ ನಿಂತ ಸುನೀತಾ ಮಾತಿಗೆ ಸಿಕ್ಕಳು. ಹಾಗೆ ಮಾತಾಡುತ್ತಾ, ನಿನ್ನ ಎದುರು ಮನೆ ವೀಣಾಳ ಮಗಳು ಗಂಡನ ಬಿಟ್ಟು ತವರು ತವರು ಸೇರಿ ಎರಡು ವರ್ಷ ಆಯ್ತಲ್ಲ, ಎಂತ ಇನ್ನೂ ಗಂಡನ ಮನೆಗೆ ಹೋಗುವುದಿಲ್ಲವಾ ಎಂದು ಕೇಳಿದಾಗ ಗೊತ್ತಿಲ್ಲ ಎಂದಳು ನಿರ್ಮಲ. ಅಲ್ವೇ, ಅಂಥ ಒಳ್ಳೆಯ ಸಂಬಂಧ, ಭಾರಿ ಒಳ್ಳೆ ಹುಡುಗ, ನೋಡಲಿಕ್ಕೂ ಚಂದ ಇದ್ದಾನೆ, ಮನೆ ನೋಡಬೇಕು ಬಂಗಲೆ ಥರ, ಬಹಳ ಶ್ರೀಮಂತರು ಕಣೆ, ಆ ಹುಡುಗಿಗೆ ಸೊಕ್ಕು, ತಾಯಿ ಕೊಂಡಾಟ ಮಾಡಿ ಸಾಕಿದ್ದಾಳೆ, ಅತ್ತೆ ಮನೆಯಲ್ಲಿ ಕೆಲಸ ಮಾಡಲು ಬಗ್ಗುವುದಿಲ್ಲ, ಮದುವೆಯಾಗಿ ಎರಡು ವರ್ಷಕ್ಕೆ ಮಗುನ ಕರ್ಕೊಂಡು ತವರು ಸೇರಿದ್ಲು ಎಂದಾಗ ನಿರ್ಮಲ ಅವಳ ಮುಖವನ್ನೊಮ್ಮೆ ನೋಡಿ, ಸುನೀತಾ ಯಾಕೆ ನಿಂಗೆ ಅವರ ವಿಷಯ, ಚಂದದ ಗಂಡ, ಶ್ರೀಮಂತಿಕೆ, ಕಾರು, ಬಂಗಲೆ ಎಲ್ಲ ಇದ್ರೂ ಬಿಟ್ಟು ಬಂದಿದ್ದಾಳಂದರೆ ಅದನ್ನೂ ಮೀರಿದ ಸಮಸ್ಯೆ ಏನಾದರೂ ಇದ್ದಿರಬಹುದು. ನಮಗೂ ಹೆಣ್ಣು ಮಕ್ಕಳು ಇದ್ದಾರೆ, ನಾಳೆ ನಮ್ಮ ಪರಿಸ್ಥಿತಿ ಏನಾಗುತ್ತೋ ಯಾರಿಗೆ ಗೊತ್ತು ಎಂದಾಗ, ಅದು ಸರಿ, ನಂಗ್ಯಾಕೆ ಬೇರೆಯವರ ವಿಷಯ ಎನ್ನುತ್ತಾ ಸುನೀತಾ ಪೆಚ್ಚಾಗಿ ಹೊರಟಳು. ಅಂದರೆ ಇದು ಒಂದು ಸಣ್ಣ ಹಾಂ
ಹ್ಞೂ ಹ್ಞೂ. ನಿಜ, ಹೌದು. ಮತ್ತೆ ಆ ಥರ ಮಾತಾಡುವಾಗ ಅದನ್ನೇ ತಡೆಯುವಂಥವ್ರು ಇದ್ದರೆ ಇದೊಂದು ಸ್ವಲ್ಪ ನಿಲ್ಲುತ್ತೆ ಅಂತೆ.
ಹಾಂ ಅದೇ ಹಾಂ
ನಮ್ಮಲ್ಲಿ ತಡೆಯುವಂಥವ್ರು ಇರುವುದಿಲ್ಲ, ಇನ್ನೊಂದಿಷ್ಟು ವಿಚಾರಿಸುವಂಥವ್ರು ಇರ್ತಾರೆ.
ಹಾಂ ಸರಿ.
ಚೆನ್ನಾಗಿದೆ ಇದು, ಚಿಕ್ಕ ಕತೆ ಆದರೂ ಸಹ ಇನ್ನೊಬ್ಬರ ಬಗ್ಗೆ ಮಾತಾಡಬಾರ್ದು ಅನ್ನುವಂಥದ್ದು ಸಂದೇಶಗಳು ತುಂಬ ಚೆನ್ನಾಗಿದೆ.
ಹಾಂ ಅಷ್ಟೇ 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 ಅಂದರೆ ಹಾಂ ಹೌದು ಬರೀ ಹೌದು.
ಇದೀಗ ಅರವತ್ತು ಕತೆ ಬರ್ತೀರಿ ಇಂಥವೇ ಇನ್ನೊಂದು.
ಇದು ಅರವತ್ತು ಕತೆ ಆಯ್ತು ಇದು ಇದ್ರದ್ದೇ.
ಹೌದು, ಒಂದು ಪುಸ್ತಕಕ್ಕೆ ಈಗ ನೂರು ಕತೆಗಳು ಬೇಕಾಗ್ತವಾ?
ಅಷ್ಟು ಬೇಕಾಗಲಿಕ್ಕಿಲ್ಲ ಅನ್ನಿಸ್ತದೆ ಮೇಡಮ್.
ಇಲ್ಲ ಅನಿಸುತ್ತೆ. ಹಾಂ.
ಇಲ್ಲ, ಕವನ ಈಗ ಕಥಾಬಿಂದು ಉಡುಪಿ ಅವರೊಂದು ಕವನ ಬಿಡುಗಡೆ ಮಾಡ್ತಾ ಇದ್ದಾರೆ, ಅದರಲ್ಲಿ ಒಂದು ನಾನು ಕವನಕ್ಕೆ ಅದೇ ಹೆಸರು ಕೊಟ್ಟಿದ್ದೇನೆ.
ಹ್ಞೂ. ಹೌದು. ಹಾಂ ಹಾಂ. ಕೊಟ್ಟಿದ್ದೀರಾ? ಹಾಂ, ಅದು ಎಷ್ಟು?
ಅದರಲ್ಲಿ.
ಮೂವತ್ತು ಕವನ ಮೂವತ್ತು ಕವನಗಳು ಅದರಲ್ಲಿ.
ಮೂವತ್ತು ಮೂವತ್ತು ಕವನ. ಹೌದು ಹೌದು. ಅದು ನವೆಂಬರ್ ಆಚೆ ಬಿಡುಗಡೆ ಆಗ್ತಾ ಉಂಟದು.
ಹಾಂ ಹಾಂ. ಹೌದಾ? ಹಾಂ ಹಾಂ. ಈಗ ನಿಮ್ಮ ವೃತ್ತಿ ಜೀವನಕ್ಕೂ ಈ ಕವಿತೆಗಳಿಗೂ ಏನಾದರೂ ನಿಮಗೆ ಸಂಬಂಧಗಳು ಸಿಗ್ತಾ ಇರ್ತಾವ ಬರವಣಿಗೆಗೆಲ್ಲ?
ಹಾಂ ಹಾಂ
ಯಾಕಂದ್ರೆ ಅಲ್ಲಿ ನಿಮಗೆ ತುಂಬ ವಿಚಾರಗಳು ಸಿಗ್ತವೆ.
ಹೌದು.
ಹೇಗೆ ಅನಿಸ್ತಿದೆ?
ನನಗೆ ಅಂದರೆ ಅಲ್ಲಿ ಹಾಸ್ಪಿಟ್ಲ್ ಒಳಗೆ ಅನುಭವಗಳು ತುಂಬ ಸಿಗ್ತವೆ ನಮಗೆ, ಡಾಕ್ಟ್ರಿಂದಾಗಲಿ, ಪೇಷಂಟಿಂದಾಗಲಿ, ಪಾರ್ಟಿಯಿಂದಾಗಲಿ, ಅವರ ಹಾಗೆ ಎಲ್ಲ ಎಲ್ಲ ರೀತಿಯಲ್ಲಿ ಸಿಗ್ತದೆ.
ತುಂಬ ಸಿಗ್ತವೆ, ಅದೇ ಹೇಳಿದ್ದು. ಹೌದು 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 ಹೌದು. ಹ್ಞೂ ಹ್ಞೂ ಹ್ಞೂ.
ಆದರೆ ಅದನ್ನು ಸ ಡೈರೆಕ್ಟಾಗಿ ಬರೀಲಿಕ್ಕೆ ನನಗೆ ಆಗುವುದಿಲ್ಲ, ಯಾಕಂದರೆ ನಾನು ಅಲ್ಲಿ ಕೆಲಸ ಮಾಡುವವಳು.
ಬರೀಲಿಕ್ಕೆ ಆಗುವುದಿಲ್ಲ. ಹೌದು ಹೌದು. ಅಲ್ಲ, ಡೈರೆಕ್ಟಾಗಿ ಬರೀಬೇಕಂತಲೇ ಇಲ್ಲ, ನಮಗೆ ಬೇಕಾಗಿರೋದು ಅಲ್ಲಿ ಇರುವಂಥ ಏನೋ ಒಂದು ಘಟನೆಯಿಂದ ಅದು ಬರೆಯೋದ್ರಿಂದ ಇನ್ನೊಬ್ಬರಿಗೆ ಅದರಿಂದ ಲಾಭ ಆಗುತ್ತೆ.
ಹೌದು. ಹಾಂ ಹೌದು ಹೌದು
ಓ, ಈ ಥರ ಎಲ್ಲ ಉಂಟಾ, ಹೀಗಾಗಿದೆಯಾ ಅಂಥೇಳಿ ಅಂಥದ್ದೆಲ್ಲ ಬರೆದಿದ್ದೀರಿ.
ಹೌದು. ಹಾಂ ಆ ದೃಷ್ಟಿಯಿಂದ ಹಾಂ ಹೌದು.
ಕೆಲವೊಂದು ವಿಚಾರಗಳೆಲ್ಲ ಸಿಕ್ಕಿರ್ತವೆ.
ಬಟ್ ಆ ದೃಷ್ಟಿ
ಸಾಮಾನ್ಯವಾಗಿ ಕತೆಗಳೆಲ್ಲ ಕವನಗಳಂದರೆ ಅದೇ ಅಲ್ವಾ, ನಾವೆಲ್ಲೋ ಕಂಡಿದ್ದು ಏನೋ ಮಾಡಿದ್ದು ಅದನ್ನು ನಾವು ಇನ್ನೊಂದು ರೂಪದಲ್ಲಿ ಬರೆಯುವಂಥದ್ದು.
ಹೌದು ಹೌದು ಹೌದು.
ಹಾಂ,
ಆದರೂ ಅದು ನನಗೆ ಅದೇ ಅದನ್ನು ಹಾಗೆ ಇದ್ದ ಹಾಗೆ ಬರೀಲಿಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗ್ತಿತ್ತು.
ಇದ್ದ ಹಾಗೆ ಬರೀಲಿಕ್ಕಾಗೋದಿಲ್ಲ, ಒಂದು ವೇಳೆ ಅವ್ರಿಗೆ ಗೊತ್ತಾಗಬೇಕು ಗೊತ್ತು ಅದನ್ನೇ ಬರೆದಿದ್ದೀರಂತೇಳಿ.
ಮತ್ತು ಅಲ್ಲಿ ನಮ್ಮ ಸ್ಟಾಫ್ಸಿಗೆ ಸಹ ಗೊತ್ತಾಗ್ತಿತ್ತು ನಾನು ಅದನ್ನೇ ಬರೀತಾ ಇದ್ದೇನೆ ಅನ್ನುವಂತೆಲ್ಲ. ಆ ಕಾರಣಕ್ಕೆ ಅದೇನೋ ಒಂದು ಸ್ವಲ್ಪ ಹಾಂ ಏನೋ ಹೆಸರ ಅಥವಾ ಇನ್ಸಿಡೆಂಟ್ಗಳನ್ನೆಲ್ಲ ಸ್ವಲ್ಪ ಚೇಂಜ್ ಮಾಡಿ ಬರೀ ಒಂದು ಇದನ್ನು ಮಾತ್ರ ಅಲ್ಲಿ ಸಿಗ್ತದೆ ಅಂತ.
ಹೌದೌದು. ಅದೇ ಅದೇ ಒಂದು ಸ್ವಲ್ಪ ಆಚೆ ಈಚೆ ಮಾಡಿ ಹೆಸರನ್ನು ಆ ಕಡೆ ಈ ಕಡೆ ಹಾಕಿ. ಹೌದು ಹೌದು. ಅಲ್ಲ, ಹಾಂ, ಹೆಜ್ಜೆ ಹೆಜ್ಜೆಗೂ ಕತೆಗಳು ಸಿಗ್ತಾವಂತ ಹೇಳ್ಬೋದು. ಒಬ್ಬೊಬ್ಬರ ಹತ್ರ ಮಾತಾಡಿದಾಗ ಎಷ್ಟೆಷ್ಟೋ ಕತೆಗಳು ಸಿಗ್ತವೆ, ಒಂದೊಂದಲ್ಲ.
ಹೌದು, ಸಿಗ್ತದೆ ಮೇಡಮ್. ಹೌದು.
ಮತ್ತು ಇಷ್ಟೆಲ್ಲ ಬರಿತಿದ್ದೀರಲ್ಲ, ನಿಮ್ಮ ಇದು ಓದುವಂಥ ಹವ್ಯಾಸ ಹೇಗಿದೆ?
ಹಾಂ, ನಾನು ಓದ್ತೇನೆ ಮೇಡಮ್, ಓದ್ತಾ ಇದ್ದೆ, ಓದ್ತೇನೆ.
ಓದ್ತೀರಾ? ಹ್ಞೂ ಹ್ಞೂ ಹ್ಞೂ.
ಮತ್ತು ಅದೇ ವಿಷಯ ಏನಂದರೆ, ನೀನು ಯಾವಾಗ ಬರೀತೀಯ ಅಂತಲೇ ಕೇಳ್ತಾರೆ ನನಗೆಲ್ಲರೂ.
ಕೇಳ್ತಾರೆ.
ಯಾಕಂದರೆ ಮನೆ, ಮಕ್ಕಳು, ಡ್ಯೂಟಿ ಎಲ್ಲ ಬ್ಯುಸಿ ಇರ್ತೇನೆ.
ಹಾಂ, ಹೌದು, ತುಂಬ ಇರ್ತದಲ್ಲ ಸಿಕ್ಕಾಗ ಬರೆಯುವಂಥದ್ದು.
ಅದರ ಮಧ್ಯೆಯಲ್ಲಿ ಸಮಯ ಸಿಕ್ಕಾಗೆಲ್ಲ ನಾನು ಬರೆಯುವುದೊಂದು ಹವ್ಯಾಸ.
ಅಲ್ಲಿ ಪುರ್ಸೊತ್ತು ಇರ್ತದೆ, ಎಲ್ಲಾದರೂ ಒಂದು ಐದು ನಿಮಿಷ ಚಿಕ್ಕ ಚಿಕ್ಕ ಕತೆಗಳೆಲ್ಲ ಬರೀಲಿಕ್ಕೆ ಒಂದು ಐದು ನಿಮಿಷ ಸಾಕು ಅಲ್ಲಿ.
ಹಾಂ ಬರಿ ಸಿಗ್ತದೆ. ಹೌದು. ಹಾಗೆ ಹಾಂ ಅಲ್ಲಿ ಸಹ ಸ್ವಲ್ಪ ನೈಟ್ ಡ್ಯೂಟಿ ಎಲ್ಲ ಇರುವಾಗ ಅಲ್ಲಿ ಸ್ವಲ್ಪ ಬರಿತೇನೆ, ಆವಾಗ ಸಹ ಸ್ವಲ್ಪ ಫ್ರೀ ಆಗ್ತದೆ.
ಹಾಂ ಹಾಂ, ಬರಿತೀರಿ. ಹಾಂ, ಆದರೂ ಬರವಣಿಗೆ ಅನ್ನೋದು ನಾವು ಅಂದ್ಕೊಂಡಾಗ ಬರೆಯೋಕ್ಕಾಗಲ್ಲ.
ಇಲ್ಲ ಇಲ್ಲ, ಅದು ಬೇರೆಯವರು ಯಾರ ಬಂದಾಗ ಆಗುದಿಲ್ಲ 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 ಮೇಡಮ್.
ಅಂದ್ಕೊಂಡಾಗ ನಮಗೆ ತುಂಬ ಸಮಯ ಇದ್ರೂ ಸಹ ನಾವು ಬರೆಯೋದಿಲ್ಲ. ಹೌದು.
ಅದೇ ಒಂದು ಇದಕ್ಕೆ ಬರಬೇಕು, ನಾವು ಬರಿಬೇಕು ಅನ್ನುವ ಒಂದು ಅಂದರೆ ಮಾತ್ರ ಆಗ್ತದೆ.
ಹಾಂ, ಹೌದು, ಖಂಡಿತ. ಅದು ಮನಸ್ಸಲ್ಲಿ ಯಾವಾಗ ಮೂಡುತ್ತೆ, ಎಂಥ ಸಂದರ್ಭದಲ್ಲಿ ಮೂಡುತ್ತೆ, ಅಂಥ ಸಮಯದಲ್ಲಿ ಬರೆದ್ರೆ ಆಯಿತು, ಅಂಥ ಸಮಯದಲ್ಲಿ ಯಾವಾಗಲೂ ಬರೀಲಿಕ್ಕೆ ಆಗೋದಿಲ್ಲ ಅಂತೇಳಿ ಹೇಳ್ಬೋದು.
ಹೌದು ಹೌದು. ಹಾಂ ಮೇಡಮ್, ಹೌದು.
ಹೌದು. ಈಗ ಮುಂದಿನ ಕನಸುಗಳು
ಕನಸಂದರೆ ನಾಟಕ ನಾನೊಂದು ಎರಡು ಬರೆದೆ, ಸಾಮಾಜಿಕ ನಾಟಕ ಎರಡು ಬರೆದಿದ್ದೇನೆ, ಮಕ್ಕಳ ನಾಟಕ ಒಂದು ಬರೆದಿದ್ದೇನೆ.
ಬರೆದಿದ್ದೀರಿ? ಹ್ಞೂ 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 ಹ್ಞೂ
ಮಕ್ಕಳ ನಾಟಕ ನಮ್ಮದು ಅಲ್ಲಿಯ ಪರಿಸರದ ಮಕ್ಕಳನ್ನು ಒಟ್ಟು ಮಾಡಿ ಅದನ್ನು ನಾವು ಮಕ್ಕಳ ಪ್ರ ಇದು ಸಹ ಆಗಿದೆ, ಪ್ರದರ್ಶನ ಸಹ ಆಗಿದೆ.
ಹ್ಞೂ ಹ್ಞೂ. ಎಲ್ಲಿ ಮಾಡಿದ್ರಿ?
ಆ ಸಂ ಅಲ್ಲಿ ಉದ್ಯಾವರ ನಮ್ಮದು ಸಂಪಿಗೆ ನಗರದಲ್ಲಿ ಆರೂರು ಗಾರ್ಡ್ಸ್ ಗಾರ್ಡನ್ ಅಂತ ಉಂಟು, ಆರೂರು ತೋಟ ಅಂತ.
ಹಾಂ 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 ಹಾಂ.
ಸೊ ಅಲ್ಲಿಯ ಮಕ್ಕಳನ್ನು ಹಿಡಿದು ಒಂದು ತಿಂಗಳ ಮಕ್ಕಳಿಗೆ ಕಲಿಸಿ ಅದನ್ನು ನ್ಯೂ ಇಯರ್ ಅಂದರೆ ಹೊಸ ವರ್ಷದ ದಿವಸ ಅದನ್ನು ಆಡಿ ತೋರಿಸ್ತೇವೆ.
ಹ್ಞೂ ಹ್ಞೂ. ಹೊಸ ವರ್ಷದ ದಿವಸ.
ಸೊ ಅದು ನನ್ನ ಮಗವೇ ನಿರ್ದೇಶನ ಮಾಡಿದ್ದ, ಹಾರೀತೆ ಅರಗಿಣಿ ಅಂತ.
ಓಹೋ, ಏನು ನಾಟಕ ಅದು? ಏನು ವಿಚಾರ? ಯಾವುದು?
ಹಾರೀತೆ ಅರಗಿಣಿ ಅಂತ.
ಹಾಂ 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 ಹಾಂ.
ಅರಗಿಣಿ ಅಂದರೆ ಅದು ಎಲ್ಲ ಅದರಲ್ಲಿ ಬಂದ ಸ ಇದು ಎಂತ ಹೇಳ್ತಾರೆ ಅದಕ್ಕೆ,
ಹ್ಞೂ ಹ್ಞೂ.
ಪಾತ್ರಗಳು ಅದೆಲ್ಲ ಪಾತ್ರಗಳು ಸಹ ಪ್ರಾಣಿ ಪಕ್ಷಿ ಹಾಗೆ ಕೊಟ್ಟಿದ್ದೆವು.
ಪಾತ್ರಗಳು ಹಾಂ. ಓಹೋ ಹೋ.
ಆದರೆ ಘಟನೆಗಳು ಈಗಿನ ಜನ್ರೇಷನಿಗೆ ಒಗ್ಗುವಂಥ ರೀತಿಯಲ್ಲಿ.
ಹ್ಮ್. ಹ್ಮ್. ಜನರಿಗೆ ಹಾಂ ಹಾಂ. ಏನು ಸಂದೇಶ ಇತ್ತು ಅದರಲ್ಲಿ?
ಅದರಲ್ಲಿ ಅಂದರೆ ತಂದೆ ತಾಯಿ ಹೇಳಿದ ಮಾತು ಕೇಳಬೇಕು.
ಕೇಳಬೇಕು. ಹಾಂ.
ಅದು ಅರಗಿಣಿ ಏನು ಮಾಡ್ತದೆ ಹೇಳಿದರೆ, ಎಲ್ಲರ ಮಾ ಒಂದು ನಾನು ಆಕಾಶಕ್ಕೆ ಹೋಗಬೇಕು, ಸ್ವರ್ಗಲೋಕ ನೋಡಬೇಕು ಅಂತ ಅರಗಿಣಿಗೆ ಒಂದು ಆಸೆ ಇರ್ತದೆ.
ಹ್ಮ್ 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 ಹ್ಮ್.
ಸೊ ಅದಕ್ಕೆ ಅದೇ ಸಮಯದಲ್ಲಿ ಅಲ್ಲಿ ಒಂದು ಗಿಡುಗ ಇರ್ತದೆ. ಆ ಗಿಡುಗ ನಾನು ಸ್ವರ್ಗ ಈ ಅರಗಿಣಿಯ ಕರ್ಕೊಂಡು ಹೋಗಬೇಕು ಅವಳನ್ನು ಅಂತ ಹೇಳಿ ಅದು ಏನೋ ಒಂದು ಪ್ಲ್ಯಾನ್ ಆಗ್ತದೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಸೊ ಆ ಹೊತ್ತಿಗೆ ಅರಗಿಣಿ ಯಾರ ಮಾತು ಸಹ ಕೇಳುವುದೇ ಇಲ್ಲ, ನಾನು ಹೋಗ್ತೇನೆ ಅಂತವೇ ಹೇಳ್ತದೆ, ಅದರೊಟ್ಟಿಗೆ ಹೋಗ್ತದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ್ಯಕ್ಚುಲಿ ಅಲ್ಲಿ ಒಂದು ಟ್ವಿಸ್ಟ್ ಕೊಟ್ಟಿರೋದು ಏನು ಹೇಳಿದರೆ, ಆ ಗಿಡುಗ ನಿಜವಾಗಿ ಅಲ್ಲಿ ಒಂದು ಮಾಯ ಗಿಡುಗ, ಅಂದರೆ ಅಲ್ಲಿ ಒಂದು ರಾಕ್ಷಸ ಒಂದು ಆ ಮರದಲ್ಲಿರ್ತದೆ, ಅದು ಗಿಡುಗನ ರೂಪ ತಾಳಿ ಆ ಒಂದು ಸಿಚುವೇಶನ್ ಆಯ್ತಂತ ಟ್ವಿಸ್ಟ್ ಎಲ್ಲ ಕೊಟ್ಟಿದ್ದೇವೆ.
ಹ್ಮ್ ಹ್ಮ್. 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 ಇರುವಂಥದ್ದು. ಹಾಂ. ತಾಳಿ ಬರುವಂಥದ್ದು.
ಸೊ ಅಲ್ಲಿಂದ ಹೋದಾಗ ಅರಗಿಣಿ ಹೋಗ್ತದೆ.
ಹಾಂ ಹಾಂ ಹಾಂ. ಹಾಂ.
ಮುಂದೆ ಹೋಗ್ತಾ ಅದಕ್ಕೆ ಮೇಲೆ ಹೋದಾಗ ನಾನು ಮೋಸ ಹೋದೆ ಅನ್ನೋದು ಗೊತ್ತಾಗ್ತದೆ.
ಮೋಸ ಹೋದೆ ಅಂತ ಗೊತ್ತಾಗುತ್ತೆ.
ಹಾಂ, ಗೊತ್ತಾದಾಗ ಅದು ಮತ್ತೆ ಇಲ್ಲಿ ದೇವರನ್ನೆಲ್ಲ ಬೊಬ್ಬೆ ಹಾಕ್ತದೆ, ಅಮ್ಮನನ್ನು ರಕ್ಷಿಸು ಅಂತ ಹೇಳ್ತದೆ, ಏನಾದರೂ ತಪ್ಪಾಯಿತು ಅಂತ.
ಹಾಂ ಹಾಂ. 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 ಹಾಂ ಹಾಂ. ಹಾಂ ಹಾಂ.
ಅಷ್ಟೊತ್ತಿಗೆ ಇಲ್ಲಿ ವನದೇವತೆ ಹಾಗೆ ಎಲ್ಲ ಸ ಅದೇ ದೇವರನ್ನು ಸಹ ಎಲ್ಲರನ್ನು ಸಹ ತಂದಿದ್ದೇವೆ.
ಹ್ಮ್. ಹಾಂ, ಎಲ್ಲ ಇದೆ. ಒಂದು ರೀತಿ ನೋಡ್ಲಿಕ್ಕೆ ಹೋದರೆ ಯುವ ಜನರ ಮನಸ್ಸು ತಟ್ಟುವಂಥದ್ದು.
ಹಾಂ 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 ಹಾಗೆ
ಯಾಕಂದರೆ ಎಲ್ಲ ಸಮಾಜ ನೋಡಿದಾಗ ಅವ್ರಿಗೊಂದು ಭ್ರಮೆ ಇರುತ್ತೆ, ಆಕರ್ಷಣೆ ಇರುತ್ತೆ ಅಲ್ವಾ?
ಹೌದು ಹೌದು ಹಾಂ, ಅದೇ ರೀತಿ ಕೊಟ್ಟು ಅನಂತರ ವನದೇವತೆ ಆ ಮರದಲ್ಲಿದ್ದ ಗಿಡುಗನನ್ನು ಎಲ್ಲರೂ ಅನಿಸಿರ್ತಾರೆ, ಆ ಮರದಲ್ಲಿದ್ದ ಗಿಡುಗ ಹೊತ್ಕೊಂಡು ಹೋಗಿದೆ ಅಂತ.
ಅದೇ ರೀತಿ ಅದೇ ಥರದ ಕತೆ ಇದು. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಮರದಲ್ಲಿದ್ದ ಗಿಡುಗನಿಗೆ ತನ್ನ ಶಕ್ತಿ ಕೊಟ್ಟು ಇದನ್ನು ಅರಗಿಣಿಯನ್ನು ಪಾರು ಮಾಡಿ ತರ್ತದೆ.
ಹೋಗಿದೆ ಅಂತೇಳಿ. ಹಾಂ ಹಾಂ.
ಸೊ ಅವಳು ಮತ್ತೆ ಬಂದಾಗ ಇಲ್ಲಿ ನಾನು ತಪ್ಪು ಮಾಡಿದೆ ಅಮ್ಮ ನನ್ನ ಅನ್ನುವುದೊಂದು, ಆದರೆ ಹಿರಿಯರ ಮಾತು ಕೇಳಬೇಕು ನಾವು ಅಂತ ಒಂದು ಸಂದೇಶ.
ಹಾಂ ಹಾಂ. ಹ್ಮ್ ಹ್ಮ್. ಹ್ಮ್. ಅನ್ನುವಂಥ ಒಂದು ಸಂದೇಶ. ತುಂಬ ಚೆನ್ನಾಗೇ ಮಾಡಿದ್ರಿ. ಆ ಮಕ್ಕಳನ್ನೆಲ್ಲ ಸೇರಿಸಿ ಇಂಥ ಒಂದು ಬ್ಯುಸಿ ಇರುವಂಥ ಸಮಯದಲ್ಲಿ ಮಕ್ಕಳನ್ನು ಸೇರಿಸಿ ನೀವೆಲ್ಲ ಅಂಥ ಒಂದು ನಾಟಕವನ್ನು ಆಡಿಸಿದಂದರೆ ನಿಜಕ್ಕೂ ಹೆಮ್ಮೆ ಪಡುವಂಥದ್ದೇ.
ಹೌದು, ಹಾಂ ಹೌದು ಹಾಂ.
ತುಂಬ ಖುಷಿ ಆಯ್ತು ಮೇಡಮ್ ನಿಮ್ಮೊಂದಿಗೆ ಇಷ್ಟು ಹೊತ್ತು ಮಾತಾಡಿಕೊಂಡು. ಯಾಕಂದರೆ ಮುಕ್ತಾಯದ ಹಂತಕ್ಕೆ ನಾವು ಬಂದಿದ್ದೀವಿ. ನಮ್ಮ ವೀಕ್ಷಕರಿಗೆ ನೀವೇನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ವೀಕ್ಷಕರಿಗೆ ಏನಾದರೂ ಸಂದೇಶವನ್ನು ಕೊಡ್ತೀರಾ?
ವೀಕ್ಷಕರಿಗೆ ಸಂದೇಶ ಅಂದರೆ, ಕತೆ ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಹೇಳಿದರೆ ಓದುವವರು ಯಾರೂ ಇಲ್ಲ ಓದಲಿಕ್ಕೆ.
ಇಲ್ಲ. ಹ್ಞೂ ಹ್ಞೂ.
ಪುಸ್ತಕ ಅಂತೂ ನನಗೆ ಗೊತ್ತಿದ್ದ ಹಾಗೆ ಪುಸ್ತಕಗಳು ಆ ಒಂದು ಸಮಯದಲ್ಲಿ ನಾವು ಎಲ್ಲಿ ಪೇಷಂಟ್ ಹತ್ರ ಪುಸ್ತಕ ಉಂಟು ಅಂತ ಒಂದು ಹೀಗೆ ಹೋದಾಗ ನೋಡ್ತಿದ್ದೆವು, ಎಲ್ಲಿ ಯಾರ ಕ ಇದರಲ್ಲಿ ಲಾಕರ್ ಮೇಲೆ ಬುಕ್ ಉಂಟಂತ.
ಹಾಂ. ಹ್ಞೂ. ಹ್ಞೂ.
ಈಗ ಯಾ ಎಲ್ಲಿ ಬುಕ್ ಇದ್ದರೂ ಯಾರಿಗೆ ಸಹ ಅದು ಬೇಡ, ಕೌಂಟ್ರಲ್ಲಿ ಆಗಲಿ ಎಲ್ಲಿ ಸಹ ಪುಸ್ತಕಗಳನ್ನು ಓದುವ ಅಭ್ಯಾಸವೇ ಇಲ್ಲ.
ಬೇಡ. ಹಾಂ ಹಾಂ ಹಾಂ. ಇಲ್ಲ. ಹೌದು.
ಆದರೆ ಓದಬೇಕು, ಓದಿ ಜ್ಞಾನ ಜಾಸ್ತಿ ಮಾಡ್ಕೊಳ್ಳಿ ಅಂತ ಒಂದು ಸಂದೇಶ ಕೊಡ್ತಾ ಇದ್ದೇನೆ.
ಖಂಡಿತ ನಿಜ. ಒಳ್ಳೆಯ ಸಂದೇಶವನ್ನೇ ಕೊಟ್ಟಿದ್ದೀರಿ ನಮ್ಮ ವೀಕ್ಷಕರಿಗೋಸ್ಕರ. ಹಾಗೆ ಇನ್ನೂ ನಾಟಕಗಳನ್ನು ಬರೀರಿ, ಇನ್ನೂ ಕಥೆ ಕವನಗಳು ಬರೀ, ಇನ್ನೂ ಸಹ ನಿಮ್ಮ ಪುಸ್ತಕಗಳು ಬರಲಿ, ಸಮಾಜಕ್ಕೊಂದು ಉತ್ತಮ ಕೊಡುಗೆ ಆಗಲಿ ಅಂಥೇಳಿ ಸ್ಪಂದನ ವಾಹಿನಿಯ ಪರವಾಗಿ ನಾನು ನಿಮಗೆ ಶುಭ ಹಾರೈಸ್ತಿದ್ದೇನೆ.
ಬರೀಬೇಕು ಮೇಡಮ್.
ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ Kavi Samaya. ಮುಂದಿನ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.